ಅಯೋಧ್ಯದ ಬಗ್ಗೆ ಕೇಳಿದಾಗ ನಿಮ್ಗೆ ಏನು ಅನ್ಸುತ್ತೆ? ನೀವೆಲ್ಲ ನೀವು TV ನೋಡ್ತಿದ್ರೆ ಹೇಗಿರ್ಬೋದು ಅಯೋಧ್ಯೆ, ಹೇಗಿರ್ಬೋದು ಅಂತ. ಒಂದು ಹುಡುಗ ನಿಂತಿರ್ತಾನೆ, ಅವ್ನು ಶರ್ಟು ಹಾಕಿರೋದಿಲ್ಲ. ಅವನು ಕೇಳ್ತೇನೆ ನಾನು, ಹಶೀಮ್ ಅನ್ಸಾರಿ ಕಿದಾರೆ ಅಂತ ಹೇಳಿ ಅಂದ್ಕೂಡಲೇ ಅವನು ಹೀಗೆ ತೋರಿಸ್ತಾನೆ ನನಗೆ, ಅಲ್ಲಿ ಕೂತ್ಕೊಂಡಿದ್ದಾರೆ ನೋಡು ಅಂಥೇಳಿ. ನಾನು ಹೀಗೆ ತಿರುಗಿ ನೋಡ್ತೇನೆ, ಅವರು ಒಬ್ಬ ರಾಮ ಮಂದಿರ ಪೂಜಾರಿ ಇಬ್ಬರು ಮಾತಾಡ್ಕೊಂಡು ಕೂತ್ಕೊಂಡಿರ್ತಾರೆ, ಅದು ಒಂದು ದೇವಸ್ಥಾನದ ಕಟ್ಟೆ ಮೇಲೆ.
ಸೊ ನೀವು ಇಡೀ ಭಾರತ ನೋಡಿದಿರಿ, ಭಾರತ ಸಂಚರಿಸಿದ ಕೆಲವು ಮರೆಯಲಾರದ ಘಟನೆಗಳು.
ಇಲ್ಲ, ಈಗ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಸುಮಾರು ಅಂತ ಹೇಳಿದ್ರೆ ಈಗ ಉತ್ತರ ಭಾರತನೇ ಬೇರೆ ಆಗುತ್ತೆ, ದಕ್ಷಿಣ ಭಾರತನೇ ಬೇರೆ ಆಗುತ್ತೆ. ದಕ್ಷಿಣ ಭಾರತದಲ್ಲಿ ತುಂಬ ಕಲ್ಚರ್ ಇದೆ, ನಿಮ್ಗೆ ಇಲ್ಲಿ ತುಂಬ ಇನ್ಪುಟ್ಟು ಅದ್ಭುತವಾಗಿ ಸಿಗುತ್ತೆ. ಉತ್ತರ ಭಾರತಕ್ಕೆ ಹೋಗ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ, ಇವತ್ತಿಗೂ ಭಾರಿ ಕಷ್ಟ ಇದೆ ಅಲ್ಲಿ, ಯಾಕಂದ್ರೆ ಪಾಪ್ಯುಲೇಷನ್ ಜಾಸ್ತಿ ಇದೆ ಅಲ್ಲಿ. ನಾನು ಬಿಹಾರದಲ್ಲಿ ಮಾಡ್ತಿದ್ದು, ಯಾಕಂತ ಹೇಳಿದ್ರೆ ನಾನು ಡೆಲ್ಲಿಯಲ್ಲಿ ಒಂದು ಮ್ಯಾಗ್ಝಿನಲ್ಲಿ ಕೆಲಸ ಮಾಡ್ತಿದ್ದೆ. ಆವತ್ತೇನಂತ ಹೇಳಿದ್ರೆ ಮ್ಯಾಗ್ಝಿನ್ ಓನರ್ ಅಲ್ಲೇ ಇರ್ತಿದ್ರು ಡೆಲ್ಲಿಯಲ್ಲಿನೇ. ನಮಗೊಂದು ಪ್ಯಾಕೇಜ್ ಅಂತ ಕೊಟ್ಟು ಬಿಡೋರು. ಆಗ ನಮ್ಗೇನಂತ ಹೇಳಿದ್ರೆ ಅಲ್ಲಿ ಹೋಗಬೇಕು, ನಾನು ಫೋಟೋ ತೆಗಿಬೇಕು, ಅಲ್ಲಿ ಏನಾಗಿದೆ ಅಂತ ಆರ್ಟಿಕಲ್ ಬಂದು ತಂದು ಕೊಡಬೇಕು. ಅವು ನಾವು ವಾರದ ಮ್ಯಾಗ್ಝಿನಲ್ಲಿ ಅವ್ರು ಹಾಕ್ಕೊಳ್ತಾರೆ. ಆಗ ಅವತ್ತು ಅಲ್ಲಿ ವ್ಯವಸ್ಥೆ ಹೇಗಿತ್ತಂದರೆ, ಓಟ್ ಹಾಕಲಿಲ್ಲ ಅಂದ್ರೆ ರಸ್ತೆನೇ ಕಟ್ ಮಾಡಿಬಿಡ್ತಿದ್ದ ಅಲ್ಲಿ ಲೀಡರ್ಗಳು.
ಬಿಹಾರದಲ್ಲಿ
ಬಿಹಾರದಲ್ಲಿ ಕೆಲವೊಂದು ಗ್ರಾಮಗಳಲ್ಲಿ ಓಟ್ ಹಾಕೋದಿಲ್ಲ ಅಂತ ಕೇಳಿ ಅವ್ರ ಪಾರ್ಟಿಗೆ ರಸ್ತೆನೇ ಕಡ್ದು ಬಿಡೋದು, ಈ ಲೈಟ್ ಕಂಬನೇ ಕಡ್ದು ಬಿಡೋದು, ಲೈಟ್ ಕಂಬಗಳನ್ನೇ ಕಡ್ದಾಕ್ಬಿಡೋದು ಓಟ್ ಹಾಕ್ಲಿಲ್ಲ ಅಂದರೆ. ಈ ರೀತಿನೂ ಇತ್ತು. ಯಾಕಂತ ಹೇಳಿದ್ರೆ ಇದಕ್ಕೇನಂತ ಹೇಳಿದ್ರೆ ಎಜುಕೇಷನ್ ನಿಮಗೆ ಏನಾಗುತ್ತೆ ಅಂದರೆ ಎಜುಕೇಷನ್ ತುಂಬ ಕಡಿಮೆ ಇತ್ತು ಅಲ್ಲಿ, ಲಿಟ್ರಸಿ ರೇಟ್ ಕಡಿಮೆ ಇತ್ತು. ಮತ್ತು ಮಕ್ಕಳು ಕೆಲವೊಬ್ರಿಗೆ ತುಂಬ ಮಕ್ಕಳಲ್ಲಿ, ಒಬ್ಬೊಬ್ರಿಗೆ 10 ಮಕ್ಕಳು 15 ಮಕ್ಕಳು ಕಾಮನಲ್ಲಿ ಇತ್ತು ಆವಾಗ. ಈಗೂ ಇದೆ ಮೇ ಬಿ, ಈಗೂ ಇರ್ಬೋದು ಈ ರೀತಿ. ಅದಕ್ಕೆ ನೀವು ಉತ್ತರ ಪ್ರದೇಶ ನೋಡಿ 30 ಕೋಟಿ ಪಾಪ್ಯುಲೇಷನಲ್ಲಿ ಇದು,
ಒಂದು 6-7 ಕೋಟಿಯಲ್ಲಿ
6ರಿಂದ 7 ಕೋಟಿ ನಾವು ಬರ್ತೇವೆ ಅಂತ ಇಟ್ಕೊಳ್ಳಿ. ಯಾಕಂತ ಹೇಳಿದ್ರೆ ಅದು ಉತ್ತರ ಪ್ರದೇಶ ಬೇರೆ ಬೇರೆ ರಾಜ್ಯಗಳು, ಉತ್ತರಾಖಂಡ ಬೇರೆ ಆಗುತ್ತೆ, ಅದರಲ್ಲಿ ಮಧ್ಯಪ್ರದೇಶಕ್ಕೆ ಸ್ವಲ್ಪ ಹೊಟ್ಟೋಗುತ್ತೆ, ಹಂಚಿದಾಗನೂ ಅಷ್ಟು ಇದಾಗುತ್ತೆ. ಕಾರಣ ಏನಂತ ಹೇಳಿದ್ರೆ ಇದೆ ಅಂತ ಹೇಳಿದ್ರೆ ಅಲ್ಲಿ ಒಂದು ಕೆಲವೊಬ್ರು ಅದನ್ನು ದುಡಿಸ್ಕೊಳ್ತಾರೆ, ಕೆಲವೊಬ್ರು ಇದು ಮಾಡ್ತಾರೆ. ಹೀಗಾಗಿ ನನ್ನ ಒಂದು ಎಕ್ಸಿಬಿಷನ್ನಲ್ಲಿ ಅಯೋಧ್ಯದ ಒಂದು ಎಕ್ಸಿಬಿಷನ್ ಮಾಡ್ತೀನಿ ನಾನು. ನೀವು ರಾಮ ಮಂದಿರ ಕೇಳ್ತೀರಲ್ಲ, ಅಯೋಧ್ಯದ ಬಗ್ಗೆ ಕೇಳಿದಾಗ ನಿಮ್ಗೆ ಏನು ಅನ್ಸುತ್ತೆ? ನೀವೆಲ್ಲ ನೀವು TV ನೋಡ್ತಿದ್ರೆ ಹೇಗಿರ್ಬೋದು ಅಯೋಧ್ಯೆ, ಹೇಗಿರ್ಬೋದು ಅಂತೀರ? ನಿಮ್ಮ ಕಲ್ಪನೆಯಲ್ಲಿ ಒಂದು ಚಿಕ್ಕದಾಗಿ ಹೇಳಿ. ನಾನು ಅಯೋಧ್ಯೆ ಈಗ ನಾನು ಇವತ್ತಿಂದು ಇನಾಗ್ರೇಷನ್ ಆದ ನಂತರ ಅಲ್ಲ, 10-15 ವರ್ಷದ ಹಿಂದಿನ ಅಯೋಧ್ಯೆ ಹೇಗೆ ಯೋಚನೆ ಮಾಡ್ತೀರಾ ನೀವು?
ವಿವಾದಿತ ಪ್ರದೇಶ, ವಿವಾದ,
ಏನು ಭಯಂಕರ ಸೆನ್ಸಿಟಿವ್ ಏರಿಯಾ, ಹಿಂದೂ ಮುಸಲ್ಮಾನರು ಹೊಡೆದಾಡ್ತಾ ಇದ್ದಾರೆ ಭೂಮಿಗೋಸ್ಕರ, ಇಡೀ ದೇಶದಲ್ಲೇ ಹೊಡೆದಾಡ್ತಾ ಇದ್ದಾರೆ ಹಿಂದೂ ಮುಸಲ್ಮಾನರು ಅಂತೇಳಿ, ಕರೆಕ್ಟಾ?
ಭೂಮಿಗೆ
ಅಯೋಧ್ಯೆ ಅನ್ನೋ ಒಂದು ಇಶ್ಯೂವಲ್ಲಿ ಲಕ್ಷಾಂತರ ಕೋಟಿ ಗಟ್ಟಲೆ ನಮ್ಮ ದೇಶದಲ್ಲಿ ಲಾಸ್ ಆಗುತ್ತೆ, ಸಾವಿರಾರು ಜನ ಜೀವ ಕಳ್ಕೊಳ್ತಾರೆ ಎರಡು ಧರ್ಮದ ಮಧ್ಯೆ ಸಂಘರ್ಷ ಆದಾಗ. ತುಂಬ ವಿಚಿತ್ರ ಅಂತ ಹೇಳಿದ್ರೆ ಅಯೋಧ್ಯೆ ಏನಿದೆ ಅಲ್ಲ, ಅಲ್ಲಿ 1 ಲಕ್ಷ ಬಹುಸಂಖ್ಯಾತರಿದ್ರೆ 3800 ಅಲ್ಪಸಂಖ್ಯಾತರಿದ್ದಾರೆ. ಗೊತ್ತಾಯ್ತಾ ನಿಮಗೆ? ಇಷ್ಟೆಲ್ಲ ಇತಿಹಾಸದಲ್ಲಿ ಇಷ್ಟು ಹೊಡೆದಾಟ ಆಗುತ್ತಲ್ಲ, ಅಯೋಧ್ಯದಲ್ಲಿ ಒಂದು ದಿವಸನೂ ಹಿಂದೂ ಮುಸಲ್ಮಾನರು ಹೊಡೆದಾಡೋದಿಲ್ಲ. ಯಾಕೆ ಈ ಅನುಭವ ಆಗುತ್ತೆ ಅಂತ ನಾನು ಹೇಳ್ತೇನೆ ಅಂದರೆ, ನಮ್ಮ ತಲೆಯಲ್ಲೂ ಹಾಗೆ ಇರ್ತಿತ್ತು ಮೊದಲು TV ಎಲ್ಲ ನೋಡಿದಾಗ, ಬಡ್ದಾಡ್ತಾರೆ ಅಲ್ಲಿ ಭಾರಿ ಡೇಂಜರಸ್ ಸೇರಿ ಹಾಗೆ ಹೀಗೆ ಅಂತೇಳಿ.
ಆಡ್ಕೋತಿರ್ತಾರೆ.
ನಾನು ಅಯೋಧ್ಯೆಗೆ ಹೋಗ್ತೇನೆ. ಹೋದ ಕೂಡಲೇ ಫಸ್ಟ್ ನಾನಲ್ಲಿ ಇನ್ನೊಬ್ಬರು ಏನೋ ಜ್ಞಾನದಾಸರು ಅಂತಿರ್ತಾರೆ, ಮಹಂತ್ ಜ್ಞಾನದಾಸರು, ಹನುಮಾನ್ ಗಡಿ ಮಾವು. ಅವರು ಹನುಮಾನ್ ಗಡಿನೇ ಮುಖ್ಯ ಅಲ್ಲಿ. ಯಾಕಂತ ಹೇಳಿದ್ರೆ ರಾಮ ಅಯೋಧ್ಯೆನ ಇದು ಆಗೋತ್ತಿಗೆ, ತಾವು ಒಳೆ ಅಲ್ಲಿಂತ್ರ ಇದು ಆಗೋತ್ತಿಗೆ ಅವ್ರು ಏನು ಮಾಡ್ತಾರೆ, ಹನುಮನಿಗೆ ಹೇಳ್ತಾರೆ, ಹನುಮಂತನಿಗೆ ಇನ್ಮೇಲೆ ನೀನು ಅಯೋಧ್ಯೆ ನೋಡ್ಕೋಬೇಕಂತೇಳಿ. ಹೀಗಾಗಿ ಹನುಮಾನ್ ಗಡಿ ದೇವಸ್ಥಾನ ಇದೆ, ಅಲ್ಲಿ ಮೊದಲು ಪೂಜೆ ಆಗೋದು ಹನುಮಾನ್ ಗಡಿಯಲ್ಲೇನೆ. ಮಹಂತ್ ಜ್ಞಾನದಾಸರು ನೋಡ್ತೇನೆ ನಾನು, ನೋಡಿ ಹನುಮಾನ್ ಗಡಿಗೆ ಹೋಗ್ತೇನೆ. ನನಗೊಬ್ರು ಇದು ಡಾಕ್ಯುಮೆಂಟ್ರಿ ಕೊಟ್ಟಿರ್ತಾರೆ, ಇದು ಮಾಡಿ ಅಂತೇಳಿ, ಈ ಸಬ್ಜೆಕ್ಟ್ ಮೇಲೆ ಸ್ಟಡಿ ಮಾಡಿ ಸುಧೀರ್, ನಮ್ಗೆ ಏನು ಅನ್ನೋದು ಗ್ರೌಂಡ್ ರಿಪೋರ್ಟ್ ಕೊಡಿ ಅಂತೇಳಿ. ಅದಕ್ಕೆ ಹೋಗಿರೋದು ನಾನು. ಯಾಕಂದ್ರೆ ನಿಮ್ಮ ಮಾಧ್ಯಮದಲ್ಲಿ ಬೇರೆ ಬೇರೆ ಕಡೆ ನಿಮ್ಗೆ ಎಲ್ಲ ವಿಷಯಗಳು ಎನ್ಹಾನ್ಸ್ ಆಗೇ ಬರ್ತಿರ್ತಾವೆಲ್ಲ. ಆಗ ನಾನು ಅಲ್ಲಿ ಹೋದಾಗ ನಾನು ಇದಕ್ಕೆ ಹೋಗ್ತೇನೆ ಸೀದಾ ಸ್ಟೇಟ್ ಅವೇ. ಅಲ್ಲಿ ಹೋದಾಗ ಅಲ್ಲಿಂದ ಮಹಂತ್ ಜ್ಞಾನದಾಸರು ಮುಗಿಸ್ಕೊಂಡ ನಂತರ ನಾನೇನು ಮಾಡ್ತೇನೆ, ಇನ್ನು ಹಾಶಿಮ್ ಅನ್ಸಾರಿ ಅಂತ ಹೇಳಿರ್ತಾರೆ. ಈ ಹಾಶಿಮ್ ಅನ್ಸಾರಿ ಯಾರಂತ ಹೇಳಿದ್ರೆ ಮೇನ್ ಲಿಟಿಗೆಂಟ್. ನೀವೆಲ್ಲ ಟಿವಿಗಳಲ್ಲಿ ಫೋಟೋ ನೋಡಿರ್ತೀರ. ಬಾಬ್ರಿ ಮಸೀದಿ ವಿಷಯದಲ್ಲಿ ಮೇನ್ ಲಿಟಿಗೆಂಟ್ ಅವರೇ ಕೇಸ್ ಹಾಕಿದ್ದು, ಅವ್ರ ತಂದೆ ಹಾಕಿದ್ದು ಹಾಶಿಮ್ ಅನ್ಸಾರಿ ಅವರು. ಅವ್ರ ಮಗ ಈಗ ಇಕ್ಬಾಲ್ ಅನ್ಸಾರಿ ಇದ್ದಾರೆ. ಅವರೆಲ್ಲ 1948 ಆ ಸಮಯದಲ್ಲೇ ಕೇಸ್ ಹಾಕೊಂಡು ಇಬ್ಬರು ಇದು ಬಂದಿರ್ತಾರೆ ಇವರು. ಅವ್ರ ಮನೆ ಇದೆ, ಅವ್ರ ಹತ್ರ ಹೋಗಿ ಮಾತಾಡಿ ಅಂತಾರೆ. ನಮಗೆ ಸಡನ್ನಾಗಿ ನಾನು ಇರ್ತೇನೆ, ನಮ್ಮ ಜೋಡಿ ಇನ್ನೊಬ್ರು ಇರ್ತಾರೆ. ನಮಗೆ ಏನಪ್ಪ ಹಾಶಿಮ್ ಅನ್ಸಾರಿ ಅಂದ್ಕೊಳ್ಳೇನೆ ಭಯ ಆಗಿಬಿಡುತ್ತೆ, ಏನೋ ದೊಡ್ಡ ಮನುಷ್ಯ ಇರ್ಬೋದು, ಎಲ್ಲವರು ಅಕ್ಕಪಕ್ಕ ಮುಸ್ಲಿಮ್ಸ್ ಎಲ್ಲ ದೊಡ್ಡ ದೊಡ್ಡ ಪೈಲ್ವಾನ್ ಇರ್ಬೋದು, ಗ್ರೀನ್ ಟೋಪಿ ಎಲ್ಲ ಹಾಕ್ಕೊಂಡು ಗ್ರೀನ್ ಡ್ರೆಸ್ ಎಲ್ಲ ಹಾಕ್ಕೊಂಡು, ದೊಡ್ಡ ಬಾಬ್ರಿ ಮಸೀದಿ ಅಲ್ಲ, ಅಂಥ ದೊಡ್ಡ ವಿಷಯ ಅಲ್ಲ ಇದು, ಕೋರ್ಟಲ್ಲೆಲ್ಲ ಹೊಡೆದಾಡೋರು, ಹೇಗೆ ಹೋಗುದು ಅವ್ರ ಮನೆಗೆ ಅಂಥೇಳಿ ನಾವೇನು ಮಾಡ್ತೇವೆ, ಸ್ಲೋ ಆಗಿ ಹಾಶಿಮ್ ಅನ್ಸಾರಿ ಕಾ ಘರ್ ಕಿದ್ದಾರೆ ಅಂತ ಸ್ಲೋ ಆಗಿ ಕೇಳ್ತೇವೆ. ಅಲ್ಲಿ ಹೋಗ್ತಾ ನಡ್ಕೊಂಡು ಹೋಗ್ತಾ ಅಯೋಧ್ಯದಲ್ಲಿ ಅವರು ಅಲ್ಲಿ ಯಾರೋ ಒಬ್ರು ಹೀಗೆ ಹೇಳ್ತಾರೆ, ಅಲ್ಲಿ ಇದಾರೆ ನೋಡ್ರಿ, ಅಲ್ಲಿದೆ ನೋಡ್ರಿ ಅಂಥೇಳಿ. ಏನೋ ದೊಡ್ಡ ಮನೆ ಬಂಗ್ಲೆ ಗಿಂಗ್ಲೆ ಅಂತ ನಾನು ಹೋದರೆ ಆ ಸಂದಲ್ಲಿ ಹೋಗ್ತೇವೆ. ಸಂದ ಹೋದ ಕೂಡಲೇ ಒಂದು ಹುಡುಗ ನಿಂತಿರ್ತಾನೆ, ಒಂದು ಶರ್ಟು ಹಾಕಿರೋದಿಲ್ಲ, ಕಷ್ಟ ಸ್ವಲ್ಪ ಅಲ್ಲೆಲ್ಲ. ಅವನು ಕೇಳ್ತೇನೆ ನಾನು, ಹಾಶಿಮ್ ಅನ್ಸಾರಿ ಕಿದ್ದಾರೆ ಅಂಥೇಳಿ. ಅಂದ್ಕೂಡಲೇ ಅವನು ಹೀಗೆ ತೋರಿಸಿ ಹೀಗೆ ತೋರಿಸ್ತಾನೆ ನನಗೆ, ಅಲ್ಲಿ ಕೂತ್ಕೊಂಡಿದ್ದಾರೆ ನೋಡು ಅಂಥೇಳಿ. ನಾನು ಹೀಗೆ ತಿರುಗಿ ನೋಡ್ತೇನೆ, ಅವರು ಒಬ್ಬ ರಾಮ ಮಂದಿರ ಪೂಜಾರಿ ಇಬ್ಬರು ಮಾತಾಡ್ಕೊಂಡು ಕೂತ್ಕೊಂಡಿರ್ತಾರೆ, ಅದು ಒಂದು ದೇವಸ್ಥಾನದ ಕಟ್ಟೆ ಮೇಲೆ. ನಾನು ಈ ಹುಡುಗ ಕರೆಕ್ಟಾಗಿ ಹೇಳಿದ್ನ, ಇವನೇನು ಸುಳ್ಳು ಹೇಳಿದ್ನ, ಇವ್ ನನಗೆ ಒಮ್ಮೆಲೆ ಸಡನ್ನಾಗಿ ಇದಾಗುತ್ತೆ, ಆಶ್ಚರ್ಯ ಆಗುತ್ತೆ. ಈ ಹಾಶಿಮ್ ಅನ್ಸಾರಿ ಅಂದ್ರೆ ಇವರೇನಾ? ಇಷ್ಟೆಲ್ಲ ಟಿವಿಗಲ್ಲಿ ಆ TV, Hindi channel, English channel ಎಲ್ಲದರಲ್ಲಿ ನೋಡ್ತೀವಿ ವ್ಯಕ್ತಿ ನನ್ನ ಕೂಡಲೇ. ನಾನು ಹೋಗಿ ಕೇಳಿ ಅಷ್ಟೊತ್ತಿಗೆ ಹಾಶಿಮ್ ಅನ್ಸಾರಿ ಅಂತೇನೆ ನಾನು, ಹಾಶಿಮ್ ಅನ್ಸಾರಿ ಸಾಬ್ ಅಂತೇನೆ. ಅಂದ್ಕೊಳ್ಳೆ ಬೋಲಿಯೇ ಮೈ ಹಾಶಿಮ್ ಅನ್ಸಾರಿ ಹೂಂ ಸರ್, ಓ ಬಾಬ್ರಿ ಮಸೀದಿಗೆ ಲಿಟ್ಗೆಂಟ್ ಆಪಿ ಹೇಗೆ ಅಂದ ನಾನು ಅಂತೇನೆ ಅವ್ರು ಹಿಂದಿಯಲ್ಲಿ. ಹಾಂ ಮೈ ಹೂ ಬೈ ಕ್ಯೂ ಅಂತಾನೆ. ನೈ ನೈ ಕುಚ್ ಏಕ್ ಛೋಟಾ ಸಾ ಇಂಟರ್ವ್ಯೂ ಚಾಹಿಯೆ ತಾ ಮುಝೆ ಆಪ್ಸೆ ಅಂತ ಹೇಳಿದೆ. ಅವಾಗ ನಾನು ಅವ್ರ ಹತ್ರ ಕೇಳ್ತೀನಿ, ಅವಾಗ ಅವರೇ ಹೇಳ್ತಾರೆ ಈ ಮಾತೆಲ್ಲಾನು. ನೋಡಿ, ಅದು ಹಿಂದಿನ ಒಂದು ಲಿಟಿಗೇಷನ್ ಇದ್ದಂಥದ್ದು ಇತ್ತು, ಅದನ್ನು ನಾವಂತೂ ಮೂಲೆ ದಾವೇದಾರರು ಅಂದರೆ ನಾವು ಮೂಲ ಕೇಸ್ ಹಾಕಿದ್ದು, ಅದು ನಮ್ಮ ತಂದೆ ಕಾಲದಲ್ಲಿ ಹಾಕಿದ್ರು. ಈಗ ಮಸೀದಿಯಲ್ಲಿ ನಮ್ಮ ತಂದೆ ಕಾಲದಲ್ಲಿ ಹಾಕಿದ್ರು, ಅದಕ್ಕೆ 1948ರಲ್ಲೇ ಬೀಗ ಹಾಕಿಬಿಡ್ತಾರೆ ಬಾಬ್ರಿ ಮಸೀದಿಗೆ.
ಬೀಗ ಹಾಕಿಬಿಡ್ತಾರೆ. ಅದಾಗ್ಲೇ 50-60 ವರ್ಷ ಆಗಿಬಿಟ್ಟಿರುತ್ತೆ. ಅಲ್ಲಿ ನಮಾಜ್ಗೆಲ್ಲ ಹೋಗೋದೇ ಬಿಟ್ಟುಬಿಟ್ಟಿರ್ತಾರೆ ಜನ. ಆ ಜಾಗನೇ ನಾವು ಮರ್ತು ಬಿಟ್ಟಿದ್ದೇವೆ, ಏನು ಆ ಜಾಗನೇ ಮರ್ತಿರ್ತಾರೆ. ಬೇರೆ ಒಂದೆರಡು ಮಸೀದಿಗಳು ಇರ್ತವೆ. ಹೀಗಾಗಿ ನಮಗೆ ಅದರ ಬಗ್ಗೆ ಅಂತ ಏನಿಲ್ಲ ಅದು. ಬಟ್ ಅದು ಕೋರ್ಟಲ್ಲಿದೆ, ಕೋರ್ಟಲ್ಲಿ ಏನು ತೀರ್ಮಾನ ಬರುತ್ತೆ ಬರಲಿ. ಆದ್ರೆ ಅದಕ್ಕಿಂತ ಮೊದಲು ಅಯೋಧ್ಯೆ ಅಭಿವೃದ್ಧಿ ಆಗಬೇಕು, ಟೌನ್ ಅಭಿವೃದ್ಧಿ ಆಗಬೇಕು. ಯಾಕಂತ ಹೇಳಿದ್ರೆ ಇಲ್ಲಿ ಒಂದು ವೇಳೆ ರಾಮ ಮಂದಿರ ಬಂತಂದ್ರೆ ಇಲ್ಲಿ ಅದ್ಭುತವಾಗಿ ಟೂರಿಸಂ ಡೆವಲಪ್ ಆಗುತ್ತೆ, ಹೊಸ ಹೊಸ ಎಲ್ಲ ಶಾಪ್ಗಳು ಬರ್ತವೆ, ಜನರಿಗೆ ಟೂರಿಸ್ಟ್ ಪ್ಲೇಸ್ ಆದರೆ ಜಗತ್ತಲ್ಲೇ ಫೇಮಸ್ ಆಗುತ್ತೆ ಅಂತ ಅಂದ್ರೆ ಅವ್ರು ನನಗೆ ಜಗತ್ತಲ್ಲಿ ಫೇಮಸ್ ಆಗುತ್ತೆ. ಬಟ್ ಕೋರ್ಟಲ್ಲಿ ಇತ್ಯರ್ಥ ಆದ ಕೂಡಲೇ ನಮ್ಗೆ ಯಾವ ಸಮಸ್ಯೆಗಳು ಇಲ್ಲ. ನಾನು ಅದಕ್ಕೆ ಕೇಳಿದೆ ಅವ್ರ ಹತ್ರ, ಸರ್ ಇನ್ನೇನು ಕೋರ್ಟಲ್ಲಿ ಒಂದು ವೇಳೆ ಇದು ಬಂತಂದರೆ ನಿಮ್ದು ಏನಿರುತ್ತೆ ಅದರಲ್ಲಿ, ನಮ್ದೇನು ತಕರಾರು ಇರೋದಿಲ್ಲ ಅಂತ ಹೇಳಿದ್ರು. ಅವ್ರು ಹೇಳಿದ್ರು ಇದನ್ನು, ನಮ್ಮ ತಕರಾರು ಏನಿರೋದಿಲ್ಲ. ಮತ್ತು ಅದೇ ರೀತಿಯೇ ಅವ್ರು ಮೊನ್ನೆ ಕೋರ್ಟಲ್ಲಿ ಇದು ಬರುತ್ತಲ್ಲ ತೀರ್ಪು ಬಂದಾಗನೂ ಅವ್ರು ಸ್ವಾಗತಿಸ್ತಾರಲ್ಲಿ, ಅಲ್ಲಿ ಮತ್ತೆ ಅದನ್ನೇನು ಯಾರು ಇದು ಮಾಡ್ಲಿಕ್ಕೆ ಹೋಗಿಲ್ಲ.
ತೀರ್ಪು.
ಆಮೇಲೆ ತುಂಬ ವಿಶೇಷ ಅಂದರೆ ಅಲ್ಲೊಬ್ರು ಟೈಲರ್ ಇದ್ರು, ಬಾಬು ಭೈ ಅಂತ ಹೇಳಿ ಹೆಸರು ಏನೋ, ಅವರು ಅಲ್ಲಿ ರಾಮ ಮಂದಿರ ಅಂತ ಹೇಳಿಕೊಳ್ಳೆ ಅಲ್ಲಿ ಈ ಅಯೋಧ್ಯೆಯಲ್ಲಿ ಹೇಗೆ ಅಂತ ಹೇಳಿದ್ರೆ ಎಲ್ಲರೂ ತಿಳಿತಾರೆ ಒಂದೇ ರಾಮ ಮಂದಿರ ಇರ್ಬೋದು ಅಂತ ಹೇಳಿ. ಅಲ್ಲಿ ಸುಮಾರು ಒಂದು ಸಾವಿರಗಟ್ಟಲೆ ರಾಮ ಮಂದಿರ ಇದ್ದಾವೆ. ಆ ಮನೆ ಮನೆಯಲ್ಲೂ ಎಲ್ಲ ರಾಮ ರಾಮ ರಾಮಂದು ದೇವಸ್ಥಾನ ಮಾಡಿಟ್ಕೊಂಡಿದ್ದಾರೆ. ಸೊ ಅಲ್ಲಿ ಕೆಲವೊಂದು ರಾಮನ ಬಟ್ಟೆನೂ ಅವ್ರು ಹೊಲಿತಾರೆ. ಯಾರು? ಆ ಬಾಬುಬೈ ನಾನು ಟೇಲರ್. ಅಲ್ಲಿ ಎಷ್ಟು ಅನ್ಯೋನ್ಯವಾಗಿ ಇದ್ದಾರೆ ಅಂತ ಹೇಳಿದರೆ ಅಲ್ಲಿ ಯಾರು ಆ ಲಿಮಿಟ್ ಏರಿಯಾದಲ್ಲಿ ಮಾಂಸನ ಸೇವಿಸೋದಿಲ್ಲ, ಮಾಂಸನ ಅಲ್ಲಿ ಮಾರೋದಿಲ್ಲ ಯಾರು ಅಯೋಧ್ಯೆಯಲ್ಲಿ. ಅಲ್ಲಿ ಅವರವರು ಆ ಹೂ ಮಾರುವುದು, ಆ ಕೆಲಸ ಎಲ್ಲ ಮಾಡ್ತಾಯಿದ್ರು. ನಮ್ಗೆ ಆಶ್ಚರ್ಯ ಅನ್ನಿಸ್ತು, ಅಯೋಧ್ಯೆದ ಇಶ್ಯೂವಲ್ಲಿ ಜಗತ್ತೆಲ್ಲ ಇಡೀ ದೇಶ ಹೊಡೆದಾಡತ್ತೆ, ಇಲ್ಲಿ ನೋಡಿದ್ರು ಇವರೆಲ್ಲ ಹೀಗಿದ್ದಾರೆ ಅಂತೇಳಿ. ಅದಕ್ಕೆ ನಾನೇನು ಮಾಡ್ತೇನೆ, ಎಕ್ಸಿಬಿಷನ್ ಮಾಡ್ತೇನೆ ಇಲ್ಲೊಂದು, ಅದನ್ನೊಂದು ಎಕ್ಸಿಬಿಷನ್ ಮಾಡ್ತೇನೆ. ಯಾಕಂತ ಹೇಳಿದರೆ ಪ್ರಾಬ್ಲಮೇ ಸಾಲ್ವ್ ಆಯ್ತಂದ್ರೆ ದೇವಸ್ಥಾನ ನಿರ್ಮಾಣ ಆಗಿಬಿಡುತ್ತಲ್ಲ, ಅದರ ಹೆಸರಲ್ಲಿ ಇಷ್ಟೊಂದು ದೊಡ್ಡ ಸಮಸ್ಯೆಗಳು ಯಾಕೆ? ಯಾಕಂದ್ರೆ ನೀವು ಸುಮಾರು ಹತ್ಯಾಕಾಂಡಗಳು ನೋಡಿರ್ತಾರೆ ದೇಶದಲ್ಲಿ. ಏನಾಗುತ್ತೆ, ಅಯೋಧ್ಯೆ ಆದ ನಂತರ ದೊಡ್ಡ ದೊಡ್ಡ ಹತ್ಯಾಕಾಂಡಗಳಾಗ್ತವೆ. ಅದರ ಉದಾಹರಣೆ ನಿಮ್ಗೆ ಗೋಧ್ರಾನೂ ಗೊತ್ತಿರ್ಬೋದು. ಗೋಧ್ರಾ ಹತ್ಯಾಕಾಂಡ ಅಂತ ಹೇಳಿ ದೊಡ್ಡದಾಗುತ್ತೆ. ಎಲ್ಲ ಕಡೆ ಹಿಂದೂ ಮುಸ್ಲಿಂ ಹೊಡೆದಾಟಗಳಾಗ್ತವೆ, ಎರಡು ಧರ್ಮದ ಮಧ್ಯೆ ದೊಡ್ಡ ಹೊಡೆದಾಟಗಳಾಗ್ತವೆ. ಬಟ್ ಅಯೋಧ್ಯದಲ್ಲಿ 50 ವರ್ಷದಲ್ಲೂ ಒಂದು FIR case ಆಗೋದಿಲ್ಲ, ಒಂದು ಹಿಂದೂ ಮುಸ್ಲಿಂ ಗಲಾಟೆ ಆಗೋದಿಲ್ಲ. ಇದನ್ನು ನೀವು ಏನಂತ ಹೇಳಿದರೆ ಗ್ರೌಂಡಲ್ಲಿ ಸ್ಟಡಿ ಮಾಡಿದಾಗ ಅಂತ ಹೇಳಿದರೆ ಇದನ್ನು ಹೋಗಿ ಜನರೊಟ್ಟಿಗೆ ಭೇಟಿಯಾಗಿ ಮಾತಾಡಿ ನೀವು ಕೇಳಿದಾಗ ಈ ಮಾಹಿತಿಗಳೆಲ್ಲ ಸಿಗ್ತಾ ಹೋಗ್ತಾವೆ ನಿಮಗೆ. ನಾವು ಎಲ್ಲೋ ಕೂತ್ಕೊಂಡು ಎಲ್ಲೋ ರಿಪೋರ್ಟಿಂಗ್ ಮಾಡಿ ಅಲ್ಲೇನೋ ಆಗ್ತಾ ಇದೆ, ಇಲ್ಲೇನೋ ಆಗ್ತಾ ಇದೆ, ಇಲ್ಲೇನೋ ಆಗ್ತಾ ಇದೆ ಅಂತೆಲ್ಲ ಈ ಒಂದು ಕೆಲಸ ಇದೆಲ್ಲ, ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ತುಂಬ ದೊಡ್ಡ ಮಟ್ಟದ ಸಮಸ್ಯೆ ಸೃಷ್ಟಿಯಾಗುತ್ತೆ, ಸಂಚಲನ ಸೃಷ್ಟಿಯಾಗ್ತವೆ. ಇದರಿಂದ ನಮ್ಮ ದೇಶಕ್ಕೆ ಕೋಟ್ಯಾಂತರ ರೂಪಾಯಿ ಹಾಳಾಗುತ್ತೆ, ಆರ್ಥಿಕವಾಗಿ ನಷ್ಟ ಆಗುತ್ತೆ. ಯಾಕಂತ ಹೇಳಿದ್ರೆ ಕೊನೆಗೆಲ್ಲ ಸುಟ್ಟುತ್ತಾರೆ, ಬೆಂಕಿ ಹಾಕ್ತಾರೆ ಸರ್ಕಾರಿ ಕಚೇರಿಗಳಿಗೆಲ್ಲ, ಅದಕ್ಕೆ ಇದಕ್ಕೆ. ಕೊನೆಗೆ ಅದನ್ನ ಮತ್ತೆ ರೀಫಿಲ್ ಮಾಡೋದು ನಮ್ಮ ಟ್ಯಾಕ್ಸ್ ಹಣದಿಂದಾನೆ, ಇನ್ನೊಬ್ಬರಿಂದಲ್ಲ. ಹೀಗಾಗಿ ನಾನು ಅದನ್ನು ನಾವೇನಂತ ಹೇಳಿ, ಅದಕ್ಕೆ ನಾವೇನಂತ ಹೇಳಿದ್ರೆ ಈ ಗ್ರೌಂಡ್ ಸ್ಟಡಿ ಅನ್ನೋದು ಇದನ್ನೇ. ಇದನ್ನು ಹೋಗಿ ಅವರೊಟ್ಟಿಗಿದ್ದು ಕೂತ್ಕೊಂಡು ಸುಮಾರು ದಿವಸಗಳ ಒಟ್ಟಿಗೆ ಅಲ್ಲೆಲ್ಲ ಆಯಾಮಗಳನ್ನ ತಿಳ್ಕೊಂಡು ನಂತರ ಅದನ್ನೊಂದು ಡ್ರಾಫ್ಟ್ ಮಾಡಿ ಟಿಪ್ಪಣಿ ಮಾಡೋದು ಅಥವಾ ಫೋಟೋಸ್ ಮಾಡೋದು, ಈ ರೀತಿ ಮಾಡುವಂಥದ್ದೇ ನನ್ನ ಕೆಲಸ. ಇದು ಅಯೋಧ್ಯದಲ್ಲಿ ಇತ್ತು, ನಾನು ಇದು ನೋಡಿದ್ದಾರೆ ಅಯೋಧ್ಯದಲ್ಲಿ. ಇದಾದ ಮೇಲೆ ನನಗೆ ಒಂದು ಸಬ್ಜೆಕ್ಟ್ ಬರುತ್ತೆ, ಬೆಂಗಳೂರು ಕೆರೆಗಳ ಮೇಲೆ ಬರುತ್ತೆ. ನಾನು ಒಂದು ತಮಿಳ್ನಾಡು ಹೋಗಿರ್ತೇನೆ, ಕೃಷ್ಣಗಿರಿ ಹೋಗಿರ್ತೇನೆ ಒಮ್ಮೆ. ಕೃಷ್ಣಗಿರಿಗೆ ಹೋದ ಕೂಡಲೇ ಅಲ್ಲಿ ಸಿಕ್ಕಾಪಟ್ಟೆ ಫಲವತ್ತಾಗಿ ಭತ್ತ ಬೆಳೆದಿರ್ತಾರೆ. ನಾವು ನೀರು ಇಳಿದು ನಾವು ಯಾವುದೋ ಒಂದು ಕೆಲ್ಸಕ್ಕೆ ಹೋಗ್ತಾ ಇರ್ತೀವಿ, ಒಂದು ವಿಷಯ ಒಂದು ಸಬ್ಜೆಕ್ಟ್ ಸ್ಟಡಿ ಮಾಡೋದಕ್ಕೆ ಹೋಗ್ತಿರ್ತೀವಿ. ನೀರು ಇಳಿದು ನಾವು ನೋಡ್ತೇವೆ, ನೀರು ಸ್ಮೆಲ್ ಬರ್ತಾ ಇರುತ್ತೆ, ಡ್ರೈನೇಜ್ ಸ್ಮೆಲ್ ಟೈಪ್ ಇರುತ್ತೆ ಅದು. ನಾನು ನಮ್ಮ ಸ್ನೇಹಿತರಿಗೆ ಅಲ್ಲಿ ನಾನು ಕರ್ಕೊಂಡು ಹೋದವ್ರನ್ನ ಕೇಳ್ತೀನಿ, ಇದೇನು ಸರ್ ನೀರು ಈ ರೀತಿ ಇದೆಯಲ್ಲ ಅಂತ ಹೇಳಿ. ಸರ್ ಇದು ಬೆಂಗಳೂರು ಕೆರೆಗಳ ನೀರು, ಇದು ಬೆಂಗಳೂರಿನಿಂದ ಕಡಲೂರುವರೆಗೆ ಹರಿಯುತ್ತೆ, 250 ಎಕರೆ ಹರಿಯುತ್ತೆ, ಕಿಲೋಮೀಟರ್ ಹರಿಯುತ್ತೆ. ಈ ನೀರಲ್ಲಿ ಅದ್ಭುತವಾಗಿ ತಮಿಳ್ನಾಡು ತರಕಾರಿ ಬೆಳೆಯುತ್ತೆ, ಭತ್ತ ಬೆಳೆಯುತ್ತೆ, ಇದಕ್ಕೆ 3 ಡ್ಯಾಮ್ ಇದೆ ಅಂತ ಹೇಳ್ಬಿಡ್ತಾರೆ. ಹೌದಾ ಸರ್, ಬೆಂಗಳೂರು ಕೆರೆಗಳ ನೀರು ಈ ರೀತಿ ಹೇಗೆ ಬರ್ಲಿಕ್ಕೆ ಸಾಧ್ಯ ಅಂತ ಹೇಳಿ ನನ್ನ ಹತ್ರ ಒಂದು ಪ್ರಶ್ನೆ ಮಾಡುತ್ತೆ. ಹೀಗೆ ಬಂದು ನಮ್ಮ ಸಂಬಂಧಪಟ್ಟವ್ರ ಹತ್ರ ಮಾತಾಡ್ತೇವೆ ಇಲ್ಲಿ, ಯಾಕಂದರೆ ಇದೆಲ್ಲ ಕೆಲಸ ಮಾಡಬೇಕಾದ್ರೂ ಸ್ವಲ್ಪ ದುಡ್ಡು ಎಲ್ಲ ಬೇಕಲ್ಲ ಇದಕ್ಕೆಲ್ಲ. ಏನು ಮಾತಾಡ್ತೇವೆ, ಈ ರೀತಿ ಈ ರೀತಿ ಇದೆ, ಈ ರೀತಿ ಇದೆ ಅಂತ ಹೇಳಿ ಅದು ಮಾಡಿ ಆ ಪ್ರಾಜೆಕ್ಟ್ ಮಾಡಿ ಅಂತಾರೆ. ಮಾಡಿ ಅಂದ್ಕೊಳ್ಳೆ ನಾವು ಫಸ್ಟ್ ಬೆಂಗಳೂರು ಕೆರೆಗಳು ಹೇಗೆ ಅಂತ ಹೇಳಿದ್ರೆ ಒಂದಕ್ಕೊಂದು ಕನೆಕ್ಟೆಡ್ ಆಗಿದ್ದಾವೆ. ಈಗೇನೋ 80 ಕೆರೆಗಳೇನೋ ಇರಬೇಕೀಗ, ಸುಮಾರು 200 ಸುಮಾರು ಕೆರೆಗಳಿದ್ದೆಲ್ಲ ಮುಚ್ಚಾಕಿ ಎಲ್ಲ ಹಾಳು ಮಾಡಿಬಿಟ್ರು. ಹೀಗಾಗಿ ರಸ್ತೆಯಲ್ಲಿ ನೀರು ನುಗ್ಗುತ್ತೆ. ಸೊ ಹೀಗಾಗಿ ಇಲ್ಲಿ ಸಾರಕ್ಕಿ ಕೆರೆ ಇರ್ಬೋದು, ಹುಳಿಮಾವು ಕೆರೆ ಇರ್ಬೋದು, ಈ ಕೆರೆ ಇದು ಹೋಗಿ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಅಗ್ರಾ ಕೆರೆಗೆ ಸೇರುತ್ತೆ. ಅಗ್ರಾ ಕೆರೆಯಿಂದ ಏನಂದ್ರೆ ಬೆಳಂಡೂರು ಕೆರೆಗೆ ಹೋಗುತ್ತೆ ಲಿಂಕ್, ಇವೆಲ್ಲ ಚೈನಪ್ ಇದು ಲಿಂಕು. ಅಲ್ಲಿಂದ ಏನಾಗುತ್ತೆ ವರ್ತೂರು ಕೆರೆಗೆ ಹೋಗುತ್ತೆ. ವರ್ತೂರು ಕೆರೆಯಿಂದ ವೈಟ್ ಫೀಲ್ಡ್ ಏರಿಯಾದಿಂದ ಏನಾಗುತ್ತೆ ಅಂತ ಹೇಳಿದ್ರೆ ತಮಿಳ್ನಾಡಲ್ಲಿ ಒಂದು ಬಾಗ್ಲೂರು ಅಂತಿದೆ, ಸ್ಟಾರ್ಟಿಂಗ್ ಪಾಯಿಂಟು. ನೀವು ವರ್ತೂರು ಕಡೆಯಿಂದ ಹೋದ್ರೆ ಬರುತ್ತೆ ನಿಮಗದು. ಅಲ್ಲಿ ಒಂದು ಏನಂತ ಹೇಳಿದ್ರೆ ಒಂದು ಚಾನಲ್ ಟೈಪ್ ಇದೆ. ಆಮೇಲೆ ಆ ಸೈಡ್ ಎಲೆ ಮಲ್ಲಪ್ಪನ ಕೆರೆ ಅಂತಿದೆ, ನೀವು ಹೊಸಕೋಟೆ ಕಡೆ ಹೋದರೆ ಆ ಕೆರೆ ಇದೆಯಲ್ಲ, ಆ ಕೆರೆ ನೀರು ಬಂದ್ಬಿಟ್ಟು ಅಲ್ಲಿ ಕನೆಕ್ಟ್ ಆಗುತ್ತೆ.
ಅದೇ ಎಲ್ಲ ಎಲೆಮಲ್ಲಪ್ಪ ಶೆಟ್ರದು.
ಎಲ್ಲಿಗೆ? ಆ ಸೇಮ್ ನಾನು ಓ ಫಾರ್ಮ್ ಎಲ್ಲ ಏರಿಯಾ ಹೇಳಿದಲ್ಲ, ಅಲ್ಲಿ ಬಂದು ಕನೆಕ್ಟ್ ಆಗುತ್ತೆ. ಈ ಎರಡೂ ಕೆರೆಗಳು ಏನಾಗುತ್ತೆ, ನೀರು ಸೇರಿಕೊಂಡು ಫಸ್ಟು ಬಾಗ್ಲೂರು ಹೋಗುತ್ತೆ, ಬಾಗ್ಲೂರಿನಿಂದ ಕೆಲವರಪಲ್ಲಿಗೆ ಹೋಗುತ್ತೆ. ಕೆಲವರಪಲ್ಲಿ ಹೊಸೂರಲ್ಲಿದೆ, ಕೆಲವರಪಲ್ಲಿ ರಿವರ್ ಪೋರ್ಟ್ ದೊಡ್ಡ ಡ್ಯಾಮ್ ಇದೆ ಇದಕ್ಕೆ, ಈ ಗಲೀಜು ನೀರಿಗೆ. ಅದಾದ ನಂತರ ಕೃಷ್ಣಗಿರಿ ರಿವರ್ ಪೋರ್ಟ್ ಅಂತಿದೆ, ಕೃಷ್ಣಗಿರಿಯಲ್ಲಿದೆ. ನೀವು ಅದು ತುಂಬ ಗಲೀಜು ನೀರು, ಸುಮಾರು ಜನ ಅವರು ಏನೇನೋ ಆಚರಣೆಗಳಲ್ಲಿ ಮಾಡ್ತಾರೆ, ಅದು ಅವರವ್ರ ನಂಬಿಕೆಗಳು, ಆ ಪೂಜೆ ಎಲ್ಲ ಸುಮಾರು ನಡೀತಾವಲ್ಲಿ. ಬಟ್ ಅದು ಇಲ್ಲಿ ಈ ನೀರೇ ಅದು. ಅಲ್ಲಿಂದ ಸಾತ್ನೂರು ಅಂತಿದೆ, ಸುಮಾರು ತಮಿಳು ಹಳೆ ಪಿಕ್ಚರಲ್ಲೆಲ್ಲ ಬರೋದು, ಕಡೂಲೂರು ಅಂತ. ಅಲ್ಲಿವರೆಗೆ ಈ ನೀರು ಹರಿತೆ ಸಾತ್ನೂರು ಡ್ಯಾಮ್ವರೆಗೆ. ಆ ಸಾತ್ನೂರು ಡ್ಯಾಮಿಗೆ ಹೋಗಿ ಮುಂದೆ ಸಮುದ್ರಕ್ಕೆ ಸೇರುತ್ತೆ ಈ ನೀರು. ಯಾಕೆ ಈ ರೂಟಲ್ಲಿ ಇಷ್ಟು ಡ್ಯಾಮ್ ಇದೆ, ಇದೇ ನೀರಿಗೆ ಕಟ್ಟಿದ್ರ ಅಂದ್ರೆ ಅಲ್ಲ. ಮೊದಲು ನೀವು ಏನು ಇವತ್ತು ನಂದಿ ಬೆಟ್ಟ ಹೋಗ್ತಿರಲ್ಲ, ಅಲ್ಲಿ ಸುಮಾರು ಅರ್ಕಾವತಿ, ಪಿನಾಕಿನಿ ಈ ರೀತಿ ಸುಮಾರು ನದಿಗಳು ಹುಟ್ಟುತ್ತಾ ಇದ್ವು ಅಲ್ಲಿ. ನಾನು ಅವಾಗಲೇ ಹೇಳಿದೆ ನಿಮಗೆ ಸ್ಟಾರ್ಟಿಂಗಲ್ಲಿ, ನದಿಗಳ ಮೂಲ ಅಂತ ಹೇಳಿದ್ರೆ ಮೋಡಗಳು, ಕರೆಕ್ಟಾ? ಆದ್ರೆ ಅಲ್ಲಿ ಏನು ಮಾಡ್ತಾರೆ ಅಂದರೆ ಸರ್ಕಾರ 80ನೇ ಇಸ್ವಿಯಲ್ಲಿ ಒಂದು ಅವೈಜ್ಞಾನಿಕವಾಗಿ ನೀಲಗಿರಿನ ಬೆಳೆಸ್ತಾರೆ. ನಿಮಗೆ ನೀಲಗಿರಿ ಮರ ಬೆಳೆಸಬಾರ್ದು, ನೀಲಗಿರಿ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ದು ಕಟ್ಟಾಗಿ ನೀಲಗಿರಿ ಮರ ಬೀಳುತ್ತಲ್ಲ, ಅದು ಆ್ಯಕ್ಚುಲಿ ಗೊಬ್ಬರನೂ ಆಗೋದಿಲ್ಲ, ಯಾವ ಗಿಡಕ್ಕೂ ನೆರಳೂ ಆಗೋದಿಲ್ಲ, ಅಲ್ಲಿರೋ ನೀರನ್ನು ಎಲ್ಲ ಎಳೆದು ಹಾಕಿಬಿಡುತ್ತದು. ಅದು ವಿದೇಶ ಆ್ಯಕ್ಚುಲಿ ಬ್ಯಾನ್ ಇದೆ ಅದು ಮರ, ಅದು ಬೆಳಿಬಾರ್ದು. ಹೀಗಾಗಿ ಅಲ್ಲಿ ಬರಡಾಗುತ್ತೆ, ನಿಮಗೆ ಬರ ಆಗೋದು. ಸೊ ಹೀಗಾಗಿ ಏನಾಗುತ್ತೆ, ಅಲ್ಲಿ ನದಿಗಳ ಮೂಲಗಳೇ ಹೊರಟೋಗ್ಬಿಡ್ತಾವೆ ಅಲ್ಲಿ. ಆಮೇಲೆ ವಿಪರೀತವಾಗಿ ಬೆಂಗಳೂರು ಬೆಳೆದ ನಂತರ ಎಲ್ಲ ರಿಯಲ್ ಎಸ್ಟೇಟು, ಅಲ್ಲಿ ಕಡ್ದು ಹಾಕೋದು ರಿಯಲ್ ಎಸ್ಟೇಟ್ ಮಾಡು, ಕಡ್ದು ಹಾಕು ರಿಯಲ್ ಎಸ್ಟೇಟ್ ಮಾಡು. ಹೀಗಾಗಿ ನಂದಿ ಬೆಟ್ಟ ಒಂದು ಅದ್ಭುತವಾದ ನದಿಗಳಿದಾಗಿತ್ತು. ಅಲ್ಲಿ ದಕ್ಷಿಣ ಪಿನಾಕಿನಿ, ಉತ್ತರ ಪಿನಾಕಿನಿ, ಅರ್ಕಾವತಿ ನೀವೆಲ್ಲ ಕೇಳಿರ್ತಿಲ್ಲ. ಈ ಹೋಗು ರೂಟ್ ತಮಿಳ್ನಾಡಿಗೆ. ತಮಿಳ್ನಾಡಲ್ಲಿ ಪೊನ್ನಾಚಿ ರೈಸ್ ಏನೋ, ಪೊನ್ನಿಯ ರೈಸ್ ಅಂತೇನೋ ಇದೆ ಹೆಸರು, ನೇಮ್ ಅದು ತುಂಬ ಫೇಮಸ್ ಅದು. ಅಲ್ಲಿ ಆ ನದಿಗಳ ಹೆಸರನ್ನ ನದಿಗೆ ಇಟ್ಟಿರ್ತಾರೆ. ಸೊ ಆ ರೂಟಲ್ಲಿ ಹರಿದು ಹೋಗ್ತಿರುತ್ತೆ. ಈಗ ಆ ರೂಟಲ್ಲಿ ಫಿಲ್ ಮಾಡ್ತಾ ಇದ್ದು ಬೆಂಗಳೂರು ಕೆರೆಗಳ ನೀರು. ಬೆಂಗಳೂರು ಕೆರೆಗಳ ನೀರು ಯಾರು ಯೂಸ್ ಮಾಡ್ತಾರಲ್ಲ, ಹರಿದು ಹೋಗ್ತಾ ಇತ್ತಲ್ಲ, ಇಲ್ಲಿ ಸಂಸ್ಕರಣೆ ಮಾಡ್ತಾ ಇರಲಿಲ್ಲ ನಿಮಗೆ. ಅದಕ್ಕೆ ನಾನು ಏನು ಮಾಡ್ತೀವಿ, ಫೋಟೋ ಎಕ್ಸಿಬಿಷನ್ ಮಾಡ್ತೀವಿ. ಇದರಲ್ಲಿ ತುಂಬ ವಿಶೇಷವಾಗಿ ಇಂಟ್ರೆಸ್ಟ್ ತೊಗೊಳ್ಳೋರು ಅಂದ್ರೆ ಕುಮಾರಸ್ವಾಮಿಯವರು, HD ಕುಮಾರಸ್ವಾಮಿಯವರು ಅವ್ರು ವಿರೋಧ ಪಕ್ಷದ ನಾಯಕರಾಗಿರ್ತಾರೆ, ತುಂಬ ಇಂಟ್ರೆಸ್ಟ್ ತೊಗೊಳ್ತಾರೆ. ಇದ್ರ ಬಗ್ಗೆ ಸದನದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆನೂ ಮಾಡ್ತಾರೆ ಅವರು. ಆ ನಂತರ ಈ ನೀರನ್ನ ಸಂಸ್ಕರಣೆ ಮಾಡಿ ಇಲ್ಲೇ ಉಪಯೋಗಿಸಬೇಕು, ಚಿಕ್ಕಬಳ್ಳಾಪುರ ಸೈಡು, ಕೋಲಾರ ಸೈಡ್ ಅಂತೇಳಿ. ಹೀಗಾಗಿ ನೀವು KC valley ಅಂತ ಕೇಳಿದ್ರೆ, ಕೋರಮಂಗಲ ಚಲ್ಲಘಟ್ಟ ವ್ಯಾಲಿ, ಇಲ್ಲಿ ಸಂಸ್ಕರಣೆನ ಜಾಸ್ತಿ ಮಾಡ್ತಾರೆ ಆ ನೀರಿಗೆ. ಸುಮಾರು TMC ಗಟ್ಟಲೆ ಹರಿಯುತ್ತೆ ಬೆಂಗಳೂರು ನೀರು
ಚಿಕ್ಕಬಳ್ಳಾಪುರ ಕೋಲಾರಕ್ಕೆ
ಕೋಲಾರಕ್ಕೆ. ಯಾಕಂತ ಹೇಳಿದ್ರೆ ನಮ್ದೇನಾಗಿತ್ತು ಅಂತ ಹೇಳಿದ್ರೆ, ಒಂದು ಉದಾಹರಣೆ, ಎತ್ತಿನ ಹೊಳೆ ಯೋಜನೆ ಅಂತಿದೆಯಲ್ಲ, ಅಲ್ಲಿ ಪಶ್ಚಿಮ ಘಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಪಶ್ಚಿಮ ಘಟ್ಟದ ಮೇಲೆ ಎತ್ತಿನ ಹೊಳೆ ಯೋಜನೆ ಮಾಡಿಬಿಟ್ರೆ ನೀವು ಅಲ್ಲಿ ಆನೆ ಕಾರಿಡಾರ್ ತಪ್ಪು ಹೋಗ್ಬಿಡುತ್ತೆ. ಆನೆಗಳೇನಂತ ಹೇಳಿದ್ರೆ ನಮ್ಗಿಂತ ಹಳೆ ಪ್ರಾಣಿ, ಅದಕ್ಕೊಂದು ಸಂಚಾರದ ರಸ್ತೆ ಇರುತ್ತೆ. ಆನೆಗಳು, ಹಿರಿಯ ಆನೆಗಳೇನಿರುತ್ತೆ, ಅತಿ ಸೂಕ್ಷ್ಮವಾದ ಪ್ರಾಣಿ ಆನೆ. ಅದು ಸಂಚಾರಿ ರಸ್ತೆಯಲ್ಲಿ ಅದ್ರ ಮಕ್ಕಳಿಗೆಲ್ಲ ತೋರ್ಸೋಗಿರುತ್ತೆ, ಇಲ್ಲೆಲ್ಲ ಆಹಾರ ಸಿಗುತ್ತೆ, ಈ ರೀತಿ ತಿನ್ಬೇಕು. ಆನೆ ಯಾವುದಾದ್ರೂ ಗಿಡ ಮರಗಳಲ್ಲಿ ಸ್ವಲ್ಪ ಸೊಪ್ಪು ತಿನ್ನುತ್ತೆ, ಪೂರ್ತಿ ಮರ ನಾಶ ಮಾಡೋದಿಲ್ಲ. ಬಾಳೆ ಹಣ್ಣಾಗಿರುತ್ತೆ, ಬಾಳೆ ಮರದಲ್ಲಿ ಬಾಳೆ ಹಣ್ಣಾಗಿದ್ರೆ ಬಾಳೆ ಅದು ಹಣ್ಣಾಗಿರೋದನ್ನ ಕಡ್ದು ಸೈಡ್ ಇರ್ತದೆ, ಇದು ಮನುಷ್ಯನ ವಸ್ತು ಇದು, ಅದು ಬರೀ ಇದನ್ನು ತಿನ್ನುತ್ತಾ ಎಲೆನ ತಿಂದೋಗುತ್ತೆ. ಅಂತ ಅದ್ಭುತವಾದ ಪ್ರಾಣಿ ಆನೆ, ಪಕ್ಕಕ್ಕಿಡುತ್ತೆ.
ಬಾಳೆಗೊನೆ ಪಕ್ಕಕ್ಕಿಡುತ್ತೆ, ಈ ಅವ್ನು ತಿನ್ಕೊಂತಾನೆ ಬಿಡು ನಂಗೆ ಯಾಕೆ, ಅದನ್ನ ತುಳಿದು ಹಾಳು ಮಾಡಲ್ಲ,
ಹೌದೌದು, ತುಳಿದು ಹಾಳು ಮಾಡೋದಿಲ್ಲ, ಯಾವುದನ್ನೂ ಹಾಳು ಮಾಡೋದಿಲ್ಲ. ಇದನ್ನು ಆನೆಯಿಂದ ನಾವು ಕಲಿಬೇಕಾಗಿದ್ದು ತುಂಬಾ ದೊಡ್ಡ ಮಟ್ಟದಲ್ಲಿದೆ.
ತನಗೆ ಬೇಡ ಬೇರೆಯವ್ರಿಗೆ ಇಟ್ಕಿ ಇರಲಿ.
ಇಟ್ಬೇಕು. ಆಮೇಲೆ ಎಲ್ಲಾನು ತಿನ್ನುತ್ತಲ್ಲ, ಅದ್ರ ಜೀರ್ಣಾಂಗ ಶಕ್ತಿ ವಿಶೇಷವಾಗಿರುತ್ತೆ. ಬೀಜಗಳೆಲ್ಲ ಹಾಗೆ ಬೀಳ್ತವೆ, ಮತ್ತೆ ಮರ ಬೆಳೆಯುತ್ತಲ್ಲಿ. ಅದು ಏನಾಗುತ್ತೆ ಅಂತ ಹೇಳಿದ್ರೆ, ಹೆಣ್ಣಾನೆ ಏನಿರುತ್ತಲ್ಲ ಅದು ಮುಖ್ಯಸ್ಥೆ,
ಅಜ್ಜಿಯೇನೆ
ಗಂಡಾನೆ ಏನಿದೆ ಅದು ತಿರುಗಾಟದಾನೆ, ಅದು ಬರೀ ಎಲ್ಲ ಹೋಗ್ತಾ ಇರುತ್ತೆ, ಅಲ್ಲಲ್ಲೇ ಅದಕ್ಕೆ ಮದ ಬಂದ ಕ್ರಾಸ್ ಮಾಡುತ್ತೆ, ಓಡುತ್ತೆ. ಹೆಣ್ಣಾನೆ ಟೀಮಲ್ಲಿ 20, 30, 40 ಆನೆಗಳು ಇರ್ತವೆ. ಇದು ಪಶ್ಚಿಮ ಘಟ್ಟದಲ್ಲಿ ವಿಪರೀತವಾಗಿ ಆನೆಗಳಿದ್ದಾವೆ, ಕೊಡಗಿಂದ ಬರುವಂಥ ಆನೆಗಳೆಲ್ಲ. ಅದು ಮೊದ್ಲಿಂತ್ರ ರಸ್ತೆ ತೋರಿಸಿರುತ್ತೆ. ಇವರು ಎತ್ತಿನ ಹೊಳೆ ಮಾಡಿದ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ, ದೊಡ್ಡ ದೊಡ್ಡ ಪೈಪ್ಲೈನ್ಗಳನ್ನ ಹಾಕ್ತಾರೆ ಇವರು. ಅವಾಗ ಆನೆ ಅದನ್ನು ದಾಟಬೇಕು ಹೇಗೆ? ನೀವು ಕಾಲುವೆ ನಿರ್ಮಾಣ ಮಾಡಿದರೆ ಅದು ರಸ್ತೆ ತಪ್ಪು ಹೋಯ್ತಾ, ಅದಕ್ಕೆ ಎಲ್ಲಿ ಹೋಗ್ಬೇಕಂತ ಗೊತ್ತಾಗೋದಿಲ್ವಾ?
ತನ್ನ ರೂಟೆ ಕಟ್ಟೋದಕ್ಕೆ
ಹೀಗಾಗಿ ಅಲ್ಲೆಲ್ಲ ತೋಟದಲ್ಲಿ ನುಗ್ತಾ ಇದೆ, ಸಕಲೇಶ್ಪುರ, ಬೇಲೂರು ಈ ಸೈಡ್. ಹೀಗಾಗಿ ಮಾನವ ಮತ್ತು ಆನೆ ಸಂಘರ್ಷ ಇವತ್ತು ಜಾಸ್ತಿ ಆಗಿರೋದು ಆ ಕಾರಣಕ್ಕೆ. ಆಮೇಲೆ ಎಲ್ಲಿ ಮಳೆ ಬೀಳುತ್ತೆ ಕಾಲ ಕಾಲ ಕ್ರಮೇಣವಾಗಿ, ಅಲ್ಲಿ ಯಾವತ್ತೂ ನೀವೇನು ಮಾಡಬಾರ್ದು, ಕನ್ಸ್ಟ್ರಕ್ಷನ್ ವರ್ಕ್ ಮಾಡಬಾರ್ದು, ಕೆಳಗೆ ಮಾಡಿ.
ಮೇಲ್ ಮಾಡಬೇಡಿ, ನೀವು ಅಲ್ಲಿ ನದಿ ಮೂಲನ ಹಾಳು ಮಾಡಿಬಿಡ್ತೀರಿ. ಯಾಕಂತ ಹೇಳಿದ್ರೆ ಎತ್ತಿನ ಹಳ್ಳ ಅದು, ಅಲ್ಲಿ ಸುಮಾರು ಹಳ್ಳಗಳಿದಾವೆ, ಒಂದು ನೂರಾರು ಹಳ್ಳಗಳಿದಾವೆ. ಆ ಹಳ್ಳ ಹೋಗಿ ಏನಾಗುತ್ತೆ ಅಂತ ಹೇಳಿದ್ರೆ ಕುಮಾರಧಾರ ನದಿಗೆ ಸೇರುತ್ತೆ. ಕುಮಾರಧಾರ ಹೋಗಿ ಏನಾಗುತ್ತೆ, ನಮ್ಮ ನೇತ್ರಾವತಿಗೆ ಸೇರುತ್ತೆ. ನೇತ್ರಾವತಿಗೆ ಸೇರಿದ ಕೂಡಲೇ ಮುಂದೆ ಹೋಗುತ್ತೆ, ಅಲ್ಲಿ ನಮ್ಮ ಇದ್ರ ಹತ್ರ ಉಳ್ಳಾಳದ ಹತ್ರ ಸೇರುತ್ತೆ.
ಅರಬ್ಬಿ ಸಮುದ್ರ
ಅಲ್ಲಿಗೆ ನೀವೇನು ಹೇಳ್ತೀರಾ?
ಸುಮ್ಮನೆ ವೇಸ್ಟಾಗಿ ಹೋಗಿ ನದಿಗೆ ಸೇರ್ಕೋತಾ, ಸಮುದ್ರ ಸೇರ್ತಾ ಇದೆ ರೀ. ಈ ಕಡೆ ತಿರುಗಿಸ್ರಿ, ಅದ ಬುದ್ಧಿ ಇಲ್ವಾ ನಿಮ್ಗೆ?
ಕರೆಕ್ಟ್ ಅಂತೀರಾ, ತಿರುಗಿಸ್ರಿ ಅಂತೀರಾ?
ನೀರು ವೇಸ್ಟ್ ಮಾಡ್ತಾ ಇದ್ದೀರಾ.
ಆದರೆ ಯಾವತ್ತೂ ನಿಮ್ಗೆ ಹೇಳ್ತೇನೆ, ಸಮುದ್ರದಲ್ಲಿರುವಂಥ 60ರಷ್ಟು ಜೀವರಾಶಿ ಇದೆಯಲ್ಲ, ಅದು ಬದುಕಬೇಕಾದ್ರೆ ಈ ನೀರು ಬೇಕು, ಅದಕ್ಕೆ ಹೋಗ್ಬೇಕು.
ಈ ನೀರು ಹೋಗ್ಬೇಕು ಅಲ್ಲಿಗೆ.
ಇದು ರೀಚಾರ್ಜ್ ಮಾಡುತ್ತೆ. ಇಲ್ಲಾಂದ್ರೆ ಅದಕ್ಕೆ ಸಮುದ್ರಕ್ಕೆ ಸಾವಂತ ಬಂದಾಗ ನಿಮ್ಗೆ ಈ ರೀತಿ ಸಮುದ್ರ ನಿಮಗೆ ಬೇಕಂದ್ರೆ ಸಮರ್ಕಾಂಡು, ರಷ್ಯಾದ ಅಕ್ಕಪಕ್ಕ ನಿಮಗೆ ಸಿಗುತ್ತೆ. ಅಲ್ಲಿ ಪೂರ್ತಿ ಬ್ಲ್ಯಾಕ್ ಮಣ್ಣಾಗ್ಬಿಡುತ್ತದು. ಆ ಸಮುದ್ರ ಸತ್ತೋಗ್ಲಿಕ್ಕೆ ಶುರು ಆಗುತ್ತೆ. ಸಮುದ್ರ ಜೀವನೇ ನದಿಯ ನೀರು.
ಹಾಂ,
ಇಲ್ಲ ಅಂತ ಹೇಳಿದ್ರೆ ಸಿಹಿ ನೀರು ಸೇರ್ಲಿಲ್ಲ ಅಂದ್ರೆ ಉಪ್ಪು ನೀರು ಜಾಸ್ತಿ ಆಗುತ್ತೆ. ಉಪ್ಪು ನೀರು ಜಾಸ್ತಿ ಆದ ಕೂಡಲೇ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಕರಾವಳಿ ಭಾಗ ಏನಿದೆ ಅಲ್ಲಿ ಉಪ್ಪು ನೀರು ಶುರು ಆಗ್ಬಿಡುತ್ತೆ, ನಿಮ್ಗೆ ಎಲ್ಲಾನು ಕೊಳಿಲಿಕ್ಕೆ ಶುರು ಆಗುತ್ತಲ್ಲ. ಸೊ ಹೀಗಾಗಿ ಏನಂತ ಹೇಳಿದ್ರೆ ಸಮುದ್ರಕ್ಕೆ ನೀರು ನದಿಯ ನೀರು ಸೇರಬೇಕು. ನದಿಯ ನೀರಲ್ಲಿ ಜೀವ ಇರುತ್ತೆ. ಯಾಕಂತ ಹೇಳಿದ್ರೆ ಅದು ಬೆಟ್ಟದಿಂದ ಹರಿಯುತ್ತೆ. ಬೆಟ್ಟದಿಂದ ಹರಿದಾಗ ಪ್ರಾಣಿ ಉಗುಳಿರ್ತವೆ, ಟಾಯ್ಲೆಟ್ ಮಾಡಿರ್ತವೆ, ಗಿಡಗಳೆಲ್ಲ ಸೇರಿ ಅದರಲ್ಲಿ ಬೀಜ ಗೀಜ ಎಲ್ಲ ಬಿದ್ದಿರುತ್ತೆ. ಅದರಲ್ಲಿ ಆಯುರ್ವೇದಿಕ್ ಎಲ್ಲ ಗುಣಗಳಿರ್ತವೆ. ಹೀಗಾಗಿ ದೊಡ್ಡ ದೊಡ್ಡ ದೇವಸ್ಥಾನಗಳು ಮೊದಲಿನ ನೀವೆಲ್ಲ ಹೋಗ್ತಿರಲ್ಲ, ಕುಕ್ಕೆ ಸುಬ್ರಹ್ಮಣ್ಯ, ಧರ್ಮಸ್ಥಳ ಎಲ್ಲ ನದಿ ಪಕ್ಕ ಇರುತ್ತೆ. ಅದಕ್ಕೆ ಅಲ್ಲಿ ಏನಂದ್ರೆ ಮೊದಲಿನವರೆಲ್ಲ ಸ್ನಾನ ಮಾಡಿ ಹೋಗ್ಬೇಕು. ಮೊದಲೆಲ್ಲ ಸುಮಾರು ಸ್ನಾನ ಮಾಡ್ತಿರ್ಲಿಲ್ಲ, ತಲೆ ಎಲ್ಲ ಬೋಳಿಸಿ ಹೋಗ್ತಾರೆ. ಈಗ ಅದು ಹರಕೆ ಅಂತಾರೆ, ಬಟ್ ಅದು ಅವ್ರವ್ರಿದು. ಅದು ಯಾಕೆಂತ ಹೇಳಿದ್ರೆ ಸ್ನಾನ ಗೀನ ಮಾಡಿ ನೀಟಾಗೆಲ್ಲ ತಲೆಗೆಲ್ಲ ಬೋಳಿಸ್ಕೊಂಡು ಅದ್ರಲ್ಲಿ ಸ್ನಾನ ಮಾಡೋದ್ರೆ ಒಂದು ಒಳ್ಳೆ ಸ್ನಾನ ತಗೊಂಡ್ರೆ ಅವನ ಜೀವ ಹೊಸ ಒಂದು ಇದು ಬರುತ್ತೆ, ಚೈತನ್ಯ ಬರುತ್ತೆ ಅನ್ನೋದಕ್ಕೆ. ಹೀಗಾಗಿ ಆ ಸಮುದ್ರಕ್ಕೆ ಸೇರಬೇಕು. ಆ ಸಮುದ್ರ ಮತ್ತೆ ನದಿ ಸೇರುವಲ್ಲಿ ಮ್ಯಾಂಗ್ರೋವ್ ಅಂತ ಹೇಳಿ ಒಂದಿರುತ್ತೆ, ಫಾರೆಸ್ಟ್ ಇರುತ್ತೆ.
ಮ್ಯಾಂಗ್ರೋವ್ ಫಾರೆಸ್ಟ್.
ಅಲ್ಲಿ ಬಂದು ಸಮುದ್ರದಲ್ಲಿ ಇರುವಂತ ಮೀನುಗಳು ಮೊಟ್ಟೆ ಹಾಕ್ತವೆ, ತನ್ನ ಸಂತಾನನ ಬೆಳೆಸುತ್ತಲ್ಲಿ. ನೀವು ಉಪ್ಪು ನೀರಲ್ಲಿ ಹೇಗೆ ಬೆಳೆಸ್ಲಿಕ್ಕೆ ಸಾಧ್ಯ?
ಸೊ ಸಮುದ್ರ ಮತ್ತು ನದಿ ಸೇರುವ ಆ ಪಾಯಿಂಟಲ್ಲಿ ಕಾಡು ಬೆಳೆದಿರುತ್ತೆ. It is called as mangrove forest.
ಕಾಡು ಬೆಳೆದಿರುತ್ತೆ. ಹೌದು
ಅಲ್ಲಿ ಸಮುದ್ರದ ಮೀನುಗಳು ಮರಿ ಮಾಡ್ತವೆ.
ಹೌದು, ಅಲ್ಲೆಲ್ಲ ಬೇಕಾದ ಸ್ಪೀಸಿಯಸ್ ನಿಮಗೆ ಮರಿ ಮಾಡುತ್ತೆ.
ಈ ಮ್ಯಾಂಗ್ರೋವ್ ಫಾರೆಸ್ಟ್, ಸುಂದರ್ಬನ್ಸ್ ಅಂತೆಲ್ಲ ಕರೀತಾರೆ.
ಹಾ ಹೌದಾ? ಅದು ನಿಮಗೆ ಸರಾಗವಾಗಿ ಆ ನೀರು ಅದರಲ್ಲಿ ಸೇರ್ತಾ ಇದ್ರೆ ನಿಮಗೆ ಹ್ಯುಮಿಡಿಟಿನೂ ಕಮ್ಮಿ ಆಗ್ತಾ ಹೋಗುತ್ತೆ. ಪ್ರೀತ ಅಕಾಲಿಕ ಮಳೆ ಬರೋದು, ಅಕಾಲಿಕ ಇದಾಗೋದು, ಈ ರೀತಿ ನಿಮ್ಗೆ ಏನಂತ ಹೇಳಿದ್ರೆ ಇವತ್ತು ನೀವು ನೋಡ್ತೀರಾ ಡಿಗ್ರಿ, ಈ ಸರಿ 50 ಡಿಗ್ರಿ ಇತ್ತು ಬೇಸಿಗೆಯಲ್ಲಿ, ಎಲ್ಲೋ 60 ಆಯ್ತು ಅಂತ ನೀವು ಕೇಳ್ತೀರಾ. ಇದು ಯಾಕೆ ಆಗ್ತಾ ಇದೆ ಅಂತ
ಈಗ ಇತ್ತೀಚೆಗೆ ಅಕ್ಟೋಬರಲ್ಲಿ ಇವತ್ತು ಪೇಪರ್ ಸ್ಟೇಟ್ಮೆಂಟು 11 ಸೆಂಟಿಮೀಟರ್ ಮಳೆ ಬರಬೇಕಾಯ್ತು, 25 ಸೆಂಟಿಮೀಟರ್ ಮಳೆ ಬರ್ತಾ ಇದೆ.
ಅದೇ ಇದು ಯಾಕೆ ಆಗುತ್ತೆ ಅಂತ ಹೇಳಿದ್ರೆ, ಇಂಬ್ಯಾಲೆನ್ಸ್ ಯಾಕೆ ಆಗುತ್ತೆ ಅಂದ್ರೆ, ಇದು ಸಮುದ್ರ, ಇದು ಹಿಮ, ಇದೆರಡು ಬ್ಯಾಲೆನ್ಸಿಂಗ್ ಮಧ್ಯ ಭೂಮಿ ಇದೆ ಇಲ್ಲಿ.
ಹಾಂ ಹಾಂ
ಇದು ಈಗ ಬ್ಯಾಲೆನ್ಸಿಂಗ್, ಈಗ ತಕ್ಕಡಿಯಲ್ಲಿ ಹೀಗಿರ್ಬೇಕಿದು. ಇದು ಹೀಗೆ ಹಾಕೊಂಡು ಹೋಗ್ಬಿಡ್ತಂದ್ರೆ ಸಮುದ್ರದಲ್ಲಿ ಜಾಸ್ತಿ ಆಗುತ್ತೆ. ಯಾಕೆ ಆಗ್ತಾ ಇದೆ ಅಂದ್ರೆ ಇಲ್ಲಿ ಹಿಮ ಕರಗ್ತಾ ಇದೆ, ಅದಕ್ಕೆ ಇದೆಲ್ಲ ಆಗ್ತಾ ಇರೋದು ಹವಾಮಾನ ವೈಪರೀತ್ಯ. ಯಾಕೆ ಹಿಮ ಕರಗ್ತಾ ಇದೆ ಅಂತ ಹೇಳಿದ್ರೆ, ಈ ಸಮುದ್ರದಲ್ಲಿ ಉಪ್ಪು ನೀರು ಜಾಸ್ತಿ ಆಗ್ತಾಯಿದೆ, ಹ್ಯುಮಿಡಿಟಿ ಜಾಸ್ತಿ ಆಗ್ತಾದೆ, ಸೆಕೆ ಜಾಸ್ತಿ ಆಗ್ತಾದೆ, ಹಿಮ ಕರಗ್ತಾ ಇದೆ. ಹೀಗಾಗಿ ನಾನು ಸ್ವಿಟ್ಜರ್ಲ್ಯಾಂಡು ಮತ್ತು ಫ್ರಾನ್ಸ್ ಗಡಿಗೆ ಹೋಗ್ತೇನೆ. ಮೌಂಟ್ ಬ್ಲಾಂಕ್ ಅಂತಿದೆ ಅಲ್ಲಿ ಮೌಂಟೇನ್ಗಳು, ಅಲ್ಲಿ ಇದನ್ನು ವರ್ಷ ವರ್ಷ ಅಳಿತಾರೆ. ಜರ್ಮನಿಯಲ್ಲೇನೆ ನೀವು 2014ರಲ್ಲಿ ಈ ಇದ್ರ ಬಗ್ಗೆ ಕೇಳಿರ್ತೀರ, ಏನಂತ ಹೇಳಿ ಈ ಇದು ಬಂತು ಅಂತ ಹೇಳಿ, ಅಂದ್ರೆ ಈ ಹವಾಮಾನ ವೈಪರೀತ್ಯದ ಬಗ್ಗೆ ದೊಡ್ಡ ಇದು ನಡೀತಾ ಅವಾಗ ಚರ್ಚೆಗಳು, ಅಲ್ಲೆಲ್ಲ ವಿಷಯಗಳು ನಡೀತವೆ. ಅವಾಗ ನಾನು ಅಲ್ಲಿ ಹೋಗ್ತೇನೆ. ಅಲ್ಲಿಗೆ ಹೋದಾಗ ಅಲ್ಲಿ ಆ ಮೌಂಟ್ ಬ್ಲಾಂಕಿಗೆ ಹೋಗ್ತೇನೆ.
ಇದೇ ಮೌಂಟ್ ಬ್ಲಾಂಕ್.
ಇದು ಮೌಂಟ್ ಬ್ಲಾಂಕ್ ಏರಿಯಾ. ಇದು ಹಿಮ ಹ್ಯಾಕ್ ಕರಗ್ತಾ ಇದೆ ಅಂದ್ರೆ 2000 ಅಡಿ ಹಿಮ ಕರಗಿದೆ. ಹಿಮ 2000 ಅಡಿ ಕರಗಿದೆ ಅಂದ್ರೆ ನೀವು ಲೆಕ್ಕ ಮಾಡಿ, 2000 ಅಡಿ ಹಿಮ ಕರೆದಿದ್ದು ಎಲ್ಲಿ ಹೋಯ್ತು?
ಸಮುದ್ರಕ್ಕೆ ಬರಬೇಕು ಅದು.
ಎಸ್. ಹೀಗಾಗಿ ಸಮುದ್ರ ಕಡಲ್ ಕೊರತೆ ಅಂತಿಲ್ಲ, ಕಡಲ್ ಕೊರತೆ, ಸಮುದ್ರ ನುಗ್ತಾ ಇದೆ, ಈ ರೀತಿ ಮಳೆಗಳು ಬರ್ತಾ ಇದೆ, ಸೆಕೆ ಟೈಮಲ್ಲಿ ಸೆಕೆ ಜಾಸ್ತಿ ಆಗ್ತಾ ಇದೆ. ಇದು ರೀಸನ್ ಇದು.
ಅಂದರೆ ಉಷ್ಣತೆ ಜಾಸ್ತಿ ಮಾಡ್ತಿದ್ದೀವಿ, ಹಿಮ ಕರಗ್ತಿದೆ.
ಹೌದು ಹೌದು
ಸೊ ಅದು ನಮ್ಮ ನೀರಿನ ಮಟ್ಟ ಜಾಸ್ತಿ ಮಾಡ್ತಾ ಇದೆ, ಇಡೀ ವಾತಾವರಣ ಎಕ್ಕುಟ್ಟೋಗ್ತಿದೆ.
ಹೌದು ಹೌದೌದು. ಹಿಮ ಇದ್ದಾಗೆ ಇರಬೇಕು. ಅದಕ್ಕೆ ಇಲ್ಲಿ ಬರ್ದಿದ್ದಾರೆ ನೋಡಿ ಅವರು, ಈ 90ರಲ್ಲಿ ಹೇಗಿತ್ತು, ಇದು ಕರಗಿದ್ದನ್ನ ಅಲ್ಲಿ ಅಲ್ಲಿ ಅಳಿತಾ ಇದ್ದಾರೆ ಇದಿಟ್ಟು, ಹೇಗೆ ಹಿಮ ಕರಗ್ತಾ ಇದೆ ಅಂತೇಳಿ. ಹಿಮಾಲಯನೂ ಕರಗ್ತಾ ಹೋಗ್ತಾ ಇದೆ ಈಗ. ಸೊ ಇದಕ್ಕೇನಾಗುತ್ತಂದ್ರೆ ಈ ರೀತಿ ಅವೈಜ್ಞಾನಿಕವಾಗಿ ನಾವು ಯಾವುದೋ ಅರ್ಜೆಂಟಿಗೆ ಮಾಡ್ತೀವಿ. 10,000 ಕೋಟಿಯಲ್ಲಿ ಶುರುವಾಗುತ್ತೆ ಎತ್ತಿನಹೊಳೆ ಪ್ರಾಜೆಕ್ಟು, ಇವತ್ತು 25,000 ಕೋಟಿಗೆ ಬಂದಿದೆ. ಇದೆಲ್ಲ ಏನಂದರೆ ದುಡ್ಡು ಮಾಡೋ ಫಂಡಾಗಳು ದೊಡ್ಡ. ನೀವು ಹೋಗಲ್ಲಿ ನೋಡ್ತೀರಾ ಏನಾಗಿದೆ ಏನು ಕೆಲಸ ಅಂತೇಳಿ, ಏನೂ ನೋಡೋದಿಲ್ಲ. ನಿಮ್ಗೆ ಯಾರು ಸಾರ್ವಜನಿಕರ ಗಮನಕ್ಕೂ ಬರೋದಿಲ್ಲ ಏನು ನಡೀತಾ ಇದೆ, ಯಾವ ಪೈಪ್ಲೈನ್ ಹಾಕಿದ್ರು ಏನಂತೇಳಿ. ಒಟ್ಟು ಒಂದು ಯೋಜನೆ ಘೋಷಿಸ್ತಾರೆ, ಅದಕ್ಕೆ ತಳಬುಡ ಇರೋದಿಲ್ಲ, ನೀರು ಎಲ್ಲಿಗೆ ಬರುತ್ತಂತ ಗೊತ್ತಿಲ್ಲ. ಈ ರೀತಿ ಅವೈಜ್ಞಾನಿಕವಾಗಿ ಮಾಡೋದ್ರಿಂದ ಇದೇನಾಗುತ್ತೆ, ನಮ್ಮ ಸಮಾಜದ ಮೇಲೆ ಪರಿಣಾಮ ಬೀರುತ್ತೆ. ಹೀಗಾಗಿ ನಾನು ಯಾವತ್ತೂ ಹೇಳ್ತೇನೆ, ನಮ್ಮಲ್ಲಿ ನಮಗೆ ಜಾಗೃತಿ ಬರಬೇಕು. ಬೇರೆ ಬೇರೆ ವಿಷಯಗಳು ಸಾವಿರಾರು ಇರ್ತಾವೆ. ನೀವು ಪರಿಸರ ಬಿಟ್ಟು ಹೋದ್ರೆ ತಾನೇ ನಿಮ್ಮ ಮುಂದಿನ ಉತ್ತಮ ಬದುಕಲಿಕ್ಕೆ ಸಾಧ್ಯ, ನಿಮ್ಮ ಜನ್ರೇಷನ್ ಎಲ್ಲನೂ ಉಳಿಲಿಕ್ಕೆ ಸಾಧ್ಯನಾ?
ನಿಮ್ಮ ಸೈಟು, ಮನೆ, ಜಮೀನು, ಕಾರು,
ಆನೆಗಳಿದ್ರಷ್ಟೇನೆ ಈ ಒಂದು ಅದ್ಭುತವಾದ ಪ್ರಕೃತಿ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ. ಹುಲಿಗಳಿದ್ರೆ ಎಲ್ಲರೂ ಹುಲಿಗಳು ಇರಬೇಕು. ಮೊದಲೆಲ್ಲ ಏನಂತ ಹೇಳಿದ್ರೆ ಆ್ಯಕ್ಚುಲಿ ಈ ಕೆಲವೊಂದು ಫೋಟೋಗ್ರಾಫ್ಸ್ ನೋಡಿದ್ರೆ ನಮ್ಗೆ ಸಿಟ್ಟು ಬರುತ್ತೆ. ಯಾವುದೋ ಒಬ್ರು ರಾಜರೆಲ್ಲ ಹುಲಿ ಹೊಡೆದಿದ್ದೊಂದು ಗನ್ ಹಿಡಿದು ಹುಲಿ ಹೊಡೆದಿದ್ದ ಫೋಟೋ ಇರುತ್ತೆ, ಕಾಲಿಟ್ಕೊಂಡು ಇಟ್ಕೊಂಡ್ರಂತ ಫೋಟೋಗಳು ನೋಡ್ತೀವಿ.
ಅದ್ರ ಮೇಲೆ ಕಾಲಿಟ್ಕೊಂಡು ಯಾವನ ಬ್ರಿಟಿಷ್ನವರ ಮೇಲೆ ಕಾಲಿಟ್ಕೊಂಡು
ಅದು ಏನೋ ಅದು ನಮ್ಗೆ ಎಷ್ಟು ಬೇಜಾರಾಗುತ್ತಂದ್ರೆ, ಇವನು ಹುಲಿಯಷ್ಟು ಸಾಹಸಿ ಅಲ್ಲ, ಇವನ್ನೆಲ್ಲ ಮೂಲೆಯಲ್ಲಿ ಕೂತ್ಕೊಂಡು ಹೊಡೆದಿದ್ದಾನೆ. ಹುಲಿ ಯಾಕೆ ಬೇಕಂದ್ರೆ ಈ ಸುಮಾರು ಪ್ರಾಣಿಗಳಿರ್ತವೆ ಅರಣ್ಯದಲ್ಲಿ, ನಿಮ್ಮ ಚಿಕ್ಕ ಚಿಕ್ಕ ಎಲೆಗಳನ್ನೆಲ್ಲ ತಿನ್ನುವಂಥ ಪ್ರಾಣಿಗಳಿರ್ತವೆ. ಆಮೇಲೆ ಇವೆಲ್ಲ ಏನಂತ ಹೇಳಿದ್ರೆ ಈ ಹುಲ್ಲು ಪಲ್ಲು ತಿನ್ನುವಂಥದ್ದಿರುತ್ತೆ. ಹುಲ್ಲು ಆ್ಯಕ್ಚುಲಿ ಹುಲ್ಲು ಅಥವಾ ಇವೆಲ್ಲ ಬೆಳೆದಿರ್ತಾವಲ್ಲ, ಅದೆಲ್ಲ ತಿನ್ನಬಾರ್ದು. ಅದು ಅದು ಆ್ಯಸ್ it is ಇರಬೇಕು. ಮಳೆ ಬಿದ್ದಾಗ ಏನಕ್ಕೆ ಅದ್ರ ಮೇಲೆ ಬಿದ್ದು ಅದು ಹರಿದು ಹೋಗುತ್ತೆ. ನೀವು ಯಾವಾಗ ಅದು ಮಣ್ಣಾಗುತ್ತೆ ಅವಾಗ ಭೂಕುಸಿತ ಮಡಿಕೇರಿಯಲ್ಲಾಗುತ್ತೆ, ಆ ಸಮಸ್ಯೆ ಶುರುವಾಗುತ್ತೆ, ವಯನಾಡಾಗುತ್ತೆ.
ವಯನಾಡಾಗುತ್ತೆ.
ಎಲೆಗಳು ಉದುರಬೇಕು, ಎಲೆಗಳು ಉದುರುವಂಥ ಎಲೆ ಇರಬೇಕು ಮರದಲ್ಲಿ, ಅದನ್ನೇ ಕವರ್ ಮಾಡುತ್ತೆ ಭೂಮಿನ. ಯಾವತ್ತು ಬಚಾವ್ ಮಾಡೋದು ಆ ಎಲೆ,
ಆ ಮಣ್ಣಿನ ನೀರಿಂದ ಕೊಚ್ಕೊಂಡು ಹೋಗ್ದಂಗೆ ತಡೀತಾ ಇರುತ್ತೆ ಹುಲ್ಲು ಮತ್ತು ಎಲೆ.
ತಡಿತಾ ಇರುತ್ತೆ ಆ ಎಲೆ ಎಲೆ. ಆಮೇಲೆ ಏನಾಗುತ್ತೆ ಅಂತ ಹೇಳಿದ್ರೆ ಈ ಮರದ ಬೇರ್ ಇರುತ್ತಲ್ಲ, ಆ ಬೇರ್ ಒಳಗೆ ಡೀಪಾಗಿ ಹೋಗಿರುತ್ತೆ. ಆ ಇಡೀ ಸರೌಂಡಿಂಗ್ ಏರಿಯಾನ ಅದು ರಕ್ಷಣೆ ಮಾಡ್ತಾ ಇರುತ್ತೆ.
ಕರೆಕ್ಟ್.
ಕರೆಕ್ಟಾ? ಸೊ ಅಲ್ಲಿ ಏನಾಗುತ್ತೆ ಅಂದರೆ ಇದೆಲ್ಲದಕ್ಕೂ ಏನಂತ ಹೇಳಿದ್ರೆ ಈ ರೀತಿ ವಸ್ತುಗಳನ್ನು ತಿನ್ನುವಂಥ ಪ್ರಾಣಿನ ಹುಲಿ ತಿನ್ನುತ್ತೆ.
ಈಗ ಉದಾಹರಣೆಗೆ ಅಲ್ಲೊಂದು ಗಿಡ ಚಿಗುರ್ತು, ಯಾವುದೋ ಜಿಂಕೆ ಬಂದು ಬಾಯಿ ಹಾಕುತ್ತೆ.
ಆ ರೀತಿ ಅದರ ಆಹಾರ ಪದ್ಧತಿ ಅದು ಅದು ಸರಿ, ಅದು ಮಾಂಸಾಹಾರಿ, ಅದು ಆಹಾರ ಪದ್ಧತಿ. ಸೊ ಹೀಗಾಗಿ ಒಂದಕ್ಕೊಂದು ಇದೇನಂತ ಹೇಳಿದ್ರೆ ಈ ಪ್ರಕೃತಿ ಒಂದೊಂದು ವಿಷಯಕ್ಕೆ ಒಂದೊಂದು ಕನೆಕ್ಟ್ ಆಗಿರ್ತವೆ. ಎಲ್ಲಾನು ಇದು ಚೈನ್ ಸಿಸ್ಟಮ್ ಇದು. ಇದರಲ್ಲಿ ಎಲ್ಲರೂ ಬೇಕಾದಷ್ಟು ತಿಳ್ಕೊಳ್ಳೋದಿದೆ. ಹೀಗಾಗಿ ಇದೇನಂತ ಹೇಳಿದ್ರೆ ಇದ್ರ ಮೇಲೆ ನಾವೇನು ಮಾಡ್ತೀವಿ ಅಂದರೆ, ಹೀಗಾಗಿ ನಾನು ಆ ಪರಿಸರದ ಮೇಲೆ ಅಂತ ಹೇಳಿದ್ರೆ ಕಳಸಾ ಬಂಡೂರಿ ಮೇಲೆ ಒಂದು ಎಕ್ಸಿಬಿಷನ್ ಮಾಡ್ತೀನಿ ನಾನು.
ಕಳ್ಸ north Karnataka,
North Karnataka. Actually ಅದೇನಂದರೆ ಚಾರ್ಲಾ ಪೋಟ್ಲಾ ಅಂತ ಹೇಳಿ ಅದು ನಮ್ಮ ಖಾನಾಪುರ ಭಾಗದಲ್ಲಿ ಬರುತ್ತೆ.
ಬೆಳಗಾವಿ, ಖಾನಾಪುರ ಕಾಡುಗಳು,
ಹೌದು, ಅಲ್ಲಿ ತುಂಬ ದೊಡ್ಡ ಮಟ್ಟದ ಗೋವಾ ಮತ್ತು ಇದ್ರ ಭಾಗದಲ್ಲಿ ದೊಡ್ಡ ಮಟ್ಟದ ಫಾರೆಸ್ಟ್ ಇದೆ, ಅರಣ್ಯ ಇದೆ. ಅದು ಏನಂತ ಹೇಳಿದ್ರೆ ಅದು ಆ್ಯಕ್ಚುಲಿ ಏನಂತ ಹೇಳಿದ್ರೆ ಅದು ಪೂರ್ವ ಒಂದು ಸೈಡ್ ಹರಿಯುವಂಥ ಕೆಲವೊಂದು ನದಿಗಳನ್ನ ತಿರುವು ಯೋಜನೆ ಅಂತಾರೆ ಅದಕ್ಕೆ ಆ್ಯಕ್ಚುಲಿ ಹೇಳೋದಾದರೆ. ಬಟ್ ಕಳಸಾ ಬಂಡೂರಿ ನೀರು ಯಾಕೆ ನಮಗೆ ಬೇಕು ಅನ್ನೋದು ದೊಡ್ಡ ಮಹತ್ವ ಇದೆ ಅಲ್ಲಿ. ಯಾಕಂತ ಹೇಳಿದ್ರೆ ಅಲ್ಲಿ ನರಗುಂದ, ನವಲ್ಗುಂದ ಈ ಭಾಗದಲ್ಲಿ ನೀರಿಲ್ಲ ಅಲ್ಲಿ.
ಧಾರವಾಡದ ಕೆಲವು ಭಾಗಗಳು,
ಹಾಂ, ಯಾಕಂದ್ರೆ ಅಲ್ಲಿ ನವಿಲು ತೀರ್ಥದಲ್ಲಿ ಒಂದು ಡ್ಯಾಮ್ ಮಾಡಿದ್ದಾರೆ, ಅದಕ್ಕೆ ಮಲಪ್ರಭೆಯಿಂದ ಸರಗವಾಗಿ ನೀರು ಹರಿತಾ ಇಲ್ಲ. ಬರಬೇಕದು ನೀರು ಬಂದ ಅಲ್ಲಿ ಕುಡಿಯೋ ನೀರು ಬೇಕಾಗುತ್ತೆ. ಕುಡಿಯೋ ನೀರು ಯಾಕೆ ಬೇಕು ಆ ನದಿ ನೀರು ಅಂತ ಹೇಳಿದ್ರೆ, ಆ ಮತ್ತೆ ಆ ನೀರು ಆ ಪರಿಸರದಿಂದ ಹರಿದಂಥ ಬಂದಂಥ ನೀರು ಇಲ್ಲಿ ಮಕ್ಕಳನ್ನ ಒಳ್ಳೆ ಸ್ಟ್ರಾಂಗ್ ಮಾಡುತ್ತೆ. ನಿಮಗೆ ನೀರು ಮುಖ್ಯ ಆಗುತ್ತೆ. ಅದಕ್ಕಿಂತ ಅದ್ಭುತವಾದ ಅಲ್ಲೊಂದು ಹಳ್ಳನೂ ಇದೆ, ಬೆಣ್ಣೆ ಹಳ್ಳ ಅಂತ ಹೇಳಿ ಆ ಭಾಗದಲ್ಲಿ, ಅದು ಅದ್ಭುತವಾಗಿ ಹರಿಯುತ್ತೆ.
ಬೆಣ್ಣೆ ತೊರ ಯೋಜನೆ,
ಹಾ, ಹಳ್ಳ ತುಂಬ ಅದ್ಭುತವಾಗಿ ಹರಿಯುತ್ತೆ. ಬಟ್ ಈ ನೀರು ಏನಾಗುತ್ತೆ, ಪಶ್ಚಿಮ ಘಟ್ಟದಿಂದ ಬರುವಂಥ ನೀರು ಅಂತ ಹೇಳಿದ್ರೆ ಗೋವಾ ಮತ್ತು ಕರ್ನಾಟಕ ಗಡಿಯಿಂದ ಬರುವಂಥ ನೀರೇನಂತ ಹೇಳಿದ್ರೆ ಅದನ್ನೇ ಜನರು ಕುಡಿದ್ರೆ, ಅಲ್ಲಿರುವಂಥ ಮಕ್ಕಳು ಎಲ್ಲ ಕುಡಿದ್ರೆ ಅವ್ರ IQ level ತುಂಬ ಸ್ಪೀಡ್ ಆಗುತ್ತೆ. ಹೀಗಾಗಿ ನಾವು ಒಂದು ಎಕ್ಸಿಬಿಷನ್ ಮಾಡ್ತೇನೆ ನಾನು ಅದ್ರ ಮೇಲೆ ಪೂರ್ತಿಯಾಗಿ. ಯಾಕೆ ಏನು ಅಂತ ಹೇಳಿದ್ರೆ ಸುಮಾರು ಡಿಮೆರಿಟ್ಸು ಮೆರಿಟ್ಸು ಎಲ್ಲ ಸ್ಟಡಿ ಮಾಡಿ, ಕೆಲವೊಬ್ರು ಹೇಳ್ತಾರೆ ಅದರಲ್ಲಿ ಸಕ್ಕರೆ ಫ್ಯಾಕ್ಟ್ರಿಯವ್ರಿಗೆ ಈ ನೀರು ಬೇಕಾಗುತ್ತೆ, ಹೀಗಾಗಿ ಅವ್ರು ಮಾಡ್ತಾರೆ ಅಂತ ಹೇಳಿ. ಬಟ್ ಅದು ಅಸಲಿಗೆ ಜನರಿಗೆ ಬೇಕಾಗುತ್ತೆ. ಯಾಕಂತ ಹೇಳಿ ಅಲ್ಲೆಲ್ಲ ಸುಮಾರು ಕಾಲುವೆಗಳು ನಿರ್ಮಾಣ ಮಾಡಿದ್ದಾರೆ. ಆವಾಗ ನನಗೆ ಉಪೇಂದ್ರ ಅವ್ರು ಫೋನ್ ಮಾಡ್ತಾರೆ ಇದ್ರ ಬಗ್ಗೆ. ನನ್ನೊಂದು ಟಿವಿಯಲ್ಲಿ ನನ್ನ ದೊಡ್ಡ ಒಂದು ನಂದೊಂದು ಇದು ಇರುತ್ತೆ, ಅದ್ರ ಬಗ್ಗೆ ಸುಮಾರು ಜನ ಮಾಡ್ತಾರೆ, ಟಿವಿಯಲ್ಲಿ ಬರುತ್ತೆ. ಉಪೇಂದ್ರ ಅವರು ಫೋನ್ ಮಾಡಿದ್ರು, ನಾನು ಮಾಡ್ತಾರೆ ಒಂದು ದಿವಸ. ಮತ್ತೆ ಅವ್ರು ಕೂರಿಸ್ಕೊಂಡು ನನ್ನೊಂದು ಸಂದರ್ಶನ ಮಾಡ್ತಾರೆ.
ಉಪೇಂದ್ರ.
ಉಪೇಂದ್ರ ಅವ್ರ ಚಾನಲ್ಗೆ ನನ್ನ ಸಂದರ್ಶನ ಮಾಡ್ತಾರೆ ಅವ್ರು, ಈ ವಿಷಯ ನೀವು ತಿಳಿಸಿ ಸರ್ ಅಂತೇಳಿ. ಅವ್ರಿಗೆ ನಾನು ತೊಗೊಂಡೋಗಿರ್ತೇನೆ ಆ ಟೈಮ್ಗೆ, ಇದು ಹೀಗೀಗೆ ಬರುತ್ತೆ ಸರ್ ಈ ಸಬ್ಜೆಕ್ಟು, ಇದು ಕಳಸಾ ಬಂಡೂರಿ ಅಂದ್ರೆ ಇದು, ಈ ನೀರು ಬೇಕೋ ಬೇಡ, ಬೇಕು, ಈ ರೀತಿ ಈ ರೀತಿ ಅಂಥೇಳಿ.
ಇದು ಒನ್ ಡೇ ಮ್ಯಾಚು ಕಣೋ. ಡಡಂಡಂ ಡಡಂಡಂ.
ಯಾಕಂತ ಹೇಳಿದ್ರೆ ಪ್ರಕೃತಿನ ಉಳಿಸಿ ಆ ಪ್ರಕೃತಿ ನೀರನ್ನು ನಾವು ಉಳಿಸ್ಕೊಳ್ಳುವಂಥ ಕಲಿಬೇಕಾದಂಥದ್ದೇ ಇಲ್ಲಿ ಇದ್ದಿದ್ದು. ಇದಾದ ನಂತರ ನಾನು ಕಪ್ಪತ್ಗುಡ್ಡದ ಎಕ್ಸಿಬಿಷನ್ ಮಾಡ್ತೇನೆ. ಕಪ್ಪತಗುಡ್ಡ ಏನಾಗುತ್ತೆ, ಬಳ್ಳಾರಿಯಲ್ಲಿ ಗಣಿಗಾರಿಕೆ ತುಂಬ ಪೀಕ್ ಲೆವೆಲಲ್ಲಿ ಇರುತ್ತೆ. ಆ ಟೈಮಲ್ಲಿ ಕಪ್ಪತಗುಡ್ಡ ಒಂದು ವೇಳೆ ಡೆಸ್ಟ್ರಾಯ್ ಆಯ್ತಂದ್ರೆ, ಕಪ್ಪತಗುಡ್ಡ ಏನಾದರೂ ಗಣಿಗಾರಿಕೆ ಬಲಿ ಆಯ್ತಂದ್ರೆ ಇಡೀ ಅಲ್ಲಿ ಇರುವಂಥ ಗದಗ ಇರ್ಬೋದು, ಮುಂಡ್ರುಗಿ ಇರ್ಬೋದು, ಹಾವೇರಿ ಇರ್ಬೋದು, ಈ ಭಾಗಕ್ಕೆಲ್ಲ ಮಳೆನೇ ಡೆಸ್ಟ್ರಾಯ್ ಮಾಡಿಬಿಡುತ್ತದೆ, ಮಳೆ ಹೊರಟೋಗ್ಬಿಡುತ್ತೆ. ಅಷ್ಟು ಔಷಧಿ ಸಸ್ಯ ಇದ್ರ ಮೇಲೆ. ಅದ್ರ ಮೇಲೆ ನಾನು ಅದೇ ಎಕ್ಸಿಬಿಷನ್ ಮಾಡಿದ್ದು. ಅದೊಂದು ನನ್ನ ಕಪ್ಪತಗುಡ್ಡ. ಬಟ್ ಅದನ್ನು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುತ್ತೆ, ಸದನದಲ್ಲಿ ಚರ್ಚೆ ಆಗುತ್ತೆ. ಚರ್ಚೆ ಆದ ನಂತರ ಈಗ ಮತ್ತೆ ಅದನ್ನು ರಿಸರ್ವ್ ಫಾರೆಸ್ಟ್ ಮಾಡ್ತಾರೆ. ಇದಾದ್ಮೇಲೆ ನಾವು ಒಂದು ಸಂಡೂರಲ್ಲಿ ಒಂದು ಕುಮಾರಸ್ವಾಮಿ ಟೆಂಪಲ್ ಅಂತಿದೆ ಬೆಟ್ಟದ ಮೇಲೆ. ಅದು 8ನೇ ಶತಮಾನದ್ದು ರಾಷ್ಟ್ರಕೂಟರ ಕಾಲದ ಟೆಂಪಲ್ ಆಕ್ಚುಲಿ. ಆ ಟೆಂಪಲ್ಗಳನ್ನ ಯಾಕೆ ಬೆಟ್ಟದ ಮೇಲೆ ಕಟ್ತಿರ್ತಾರೆ ಅಂದ್ರೆ ಆ ಖನಿಜನೇ ಸಂಪತ್ತದು, ಆ ಸಂಪತ್ತನ್ನ ಕಾಯಿಲೆ ಅಂತ ಕಟ್ತಿರ್ತಾರೆ. ಯಾಕೆಂದ್ರೆ ಮನುಷ್ಯನ ಹತ್ರ ಶ್ರದ್ಧೆ ಭಾವನೆ ಇರ್ಬೇಕಾದ್ರ ಮೇಲೆ, ಅದನ್ನ ನಾಶ ಮಾಡ್ಬೋದಲ್ಲ.
ನಾಶ ಮಾಡಬಾರ್ದು.
ಆ ಶ್ರದ್ಧೆಗೋಸ್ಕರನೇ ಎಲ್ಲರೂ ಹೇಳ್ತಾರೆ ದೇವಸ್ಥಾನ ಗುಡ್ಡ ತುದೀ ಮೇಲೆ ದೇವಸ್ಥಾನ ಕಟ್ಟಿಬಿಟ್ರು ಅಂತೇಳಿ. ಆ ಗುಡ್ಡದ ಬಗ್ಗೆ ಶ್ರದ್ಧೆ ಇರ್ಬೇಕಂತ ಕಟ್ಟುದು ಅದನ್ನ. ಹಾಗೆ ಕುಮಾರಸ್ವಾಮಿ ಟೆಂಪಲ್ದು ಏನಾಗುತ್ತೆ, ಅದ್ರ ಟೆಂಪಲ್ದು ಸ್ವಲ್ಪ ಮೀಟ್ರಲ್ಲೇನೆ ಗಣಿಗಾರಿಕೆಗೆ ಅನುಮತಿ ಕೊಟ್ಟು ಬಿಡ್ತಾರೆ. ಅದು ಒಂದು ವೇಳೆ ಅಲ್ಲಿ ಗಣಿಗಾರಿಕೆ ಮಾಡಿಬಿಟ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಆ ಟೆಂಪಲ್ ಏನಿದೆ ಅದು ಪೂರ್ತಿ ಬಿರುಕು ಬಿಟ್ಕೊಂಡು ಹೋಗ್ಬಿಡುತ್ತೆ. ಇದು ಸಬ್ಜೆಕ್ಟು ನಮ್ಗೆ ಹೇಳ್ತಾರೆ ಒಬ್ರು. ಆಗ ನಾ ಅದರ ಮೇಲೆ ಸಂಪೂರ್ಣವಾಗಿ ಅದರದ್ದೊಂದು ಡಾಕ್ಯುಮೆಂಟ್ರಿ, ಫೋಟೋಗ್ರಫಿ ಎಲ್ಲ ಮಾಡಿ ಅದರ ಎಕ್ಸಿಬಿಷನ್ ಮಾಡ್ತೇನೆ. ನನಗೆ ತುಂಬ ಅದ್ಭುತವಾಗಿ ಲೀಡ್ ಮಾಡಿದವ್ರು ನಿಸಾರ್ ಅಹಮದ್ ಅವರು. ಇಲ್ಲೊಂದಿದೆ ನೋಡಿ, ಇದರಲ್ಲಿ ಅವ್ರು ಹೇಳ್ತಾರೆ, ಸಾವಿರಾರು ಇರುವೆ ಕಚ್ಚಿದಾಗಷ್ಟೇ ಸರ್ಕಾರವೆಂಬ ಆನೆಗೆ ನಾಟೋದು. ಅದ್ಭುತವಾದ ಒಂದು ಲೈನ್ ಇದೆ ನೋಡಿ ಅಲ್ಲಿ.
ಹೌದು,
ಇದು ನಿಸಾರ್ ಅಹಮದ್ ಅವ್ರು ಹೇಳುವಂಥ ಮಾತು ಇದನ್ನ. ಯಾಕಂತ ಹೇಳಿದ್ರೆ ಟೆಂಪಲ್ ಬ್ರಿಕ್ ಬಿದ್ದ ನಂತರ ಅಲ್ಲಿ ಇನ್ನೂ ಗಣಿಗಾರಿಕೆ ದೊಡ್ಡ ಮಟ್ಟದಲ್ಲಿ ಶುರುವಾಗತ್ತೆ. ಆಗ ಗಣಿಗಾರಿಕೆನ ನಿಲ್ಲಿಸ್ಬೇಕಂತಿರುತ್ತೆ, ಮತ್ತೆ ಅಲ್ಲಿ ಅದಕ್ಕೆ ಪರ್ಮಿಷನ್ ಕೊಡಬಾರ್ದು ಅನ್ನುವಂಥದ್ದು ಅಲ್ಲಿ ಸ್ಥಳೀಯರ ಒಕ್ಕೂಟ ಇರುತ್ತೆ. ಸೊ ಆ ಎಕ್ಸಿಬಿಷನ್ ಮಾಡಿದಾಗ ಅವ್ರು ತುಂಬಾ ಅದ್ಭುತವಾಗಿ ಮಾತಾಡ್ತಾರೆ, ಇದ್ರ ಬಗ್ಗೆ ದೊಡ್ಡ ಮಟ್ಟದ ಚರ್ಚೆ ಆಗುತ್ತೆ. ಆ ನಂತರ ಅಲ್ಲಿ ಗಣಿಗಾರಿಕೆ ಪರ್ಮಿಷನ್ ನಿಂತು ಹೋಗುತ್ತೆ. ಅದಾದ ನಂತರ ಈಗ ನಿಮಗೆ ಗೊತ್ತಿರ್ಬೋದು, ಮೊನ್ನೆ ಮೊನ್ನೆ 1 ಲಕ್ಷ ಮರ ಕಡಿದಕ್ಕೊಂದು ಹೊಸ ಪ್ರಸ್ತಾವನೆ ಬರುತ್ತೆ ಕುಮಾರಸ್ವಾಮಿ ಬೆಟ್ಟದಲ್ಲಿ, ಅಂದ್ರೆ ಸಂಡೂರಲ್ಲಿ. ಮತ್ತೆ ನಾನು ಒಂದು ಎಕ್ಸಿಬಿಷನ್ ಮಾಡಿದೆ ಸ್ಮಾಲ್ ಆಗಿ. ಯಾಕಂತ ಹೇಳಿದ್ರೆ 1 ಲಕ್ಷ ಆ ಪರಿಸರದಲ್ಲಿ ಮರ ಕರೆದು ಬಿಟ್ರೆ ಏನಾಗುತ್ತೆ ಹೇಳಿ?
ಅದು ಸ್ವಲ್ಪ ಒಣಭೂಮಿ, ಅದು ಕುರ್ಚಲು ಕಾಡಿರೋ ಪ್ರದೇಶ ಅದು.
ಕುರ್ಚಿಲ್ ಕಾಡಿರುವಂಥ ಪ್ರದೇಶ, 1 ಲಕ್ಷ ಮರ ಕಡಿದು ಬಿಟ್ರೆ ಏನಾಗುತ್ತೆ ಪರಿಸ್ಥಿತಿ? ಅಲ್ಲಿದು ಇಡೀ ಎಂಟೈರ್ ಅಲ್ಲಿ ಎಕೋಸಿಸ್ಟಮ್ ಏನಿದೆಲ್ಲ ಅದನ್ನು ಹಾಳು ಮಾಡಿ ಎಸೆದು ಬಿಡ್ತಾರೆ. ಮಳೆಗಳೇ ಸಿಗುವುದಿಲ್ಲ, ಜನರಿಗೆ ಖುಷಿ ಆಗುತ್ತೆ ಕೆಲವೊಬ್ಬರಿಗೆ, ಅವ್ರಿಗೆ ಮುಂದೆ ಮಳೆನೇ ಇರುವುದಿಲ್ಲ. ಮಳೆಗಾಲದಲ್ಲಿ ಮಳೆ ಇರುವುದಿಲ್ಲ, ಬೇಸಿಗೆಗಾಲದಲ್ಲಿ ಬೇಸಿಗೆ ಇರುತ್ತೆ ಅಲ್ಲಿ. ಅಂದ್ರೆ ಆ ಒಂದೇ ಜಿಲ್ಲೆಯವರಲ್ಲ, ಆ ಸುತ್ತು 4 ಜಿಲ್ಲೆಯವರಿಗೆ ಆ 1 ಲಕ್ಷ ಮರ ಕಡಿದ್ರೆ, ಯಾಕಂತ ಹೇಳಿದ್ರೆ ಸರ್ಕಾರಗಳು ಕೆಲವೊಂದು ಯೋಜನೆಗಳು ಮಾಡುತ್ತೆ, ಆದ್ರೆ ಮುಂದೆ ಆಗುವಂಥ ದುಷ್ಪರಿಣಾಮಗಳನ್ನು ಯೋಚನೆ ಮಾಡಬೇಕಲ್ಲ.
ಎಲ್ಲರೂ Kalamadhyama ನೋಡಿ, ಗಂಟೆ ಹೊಡಿ ಅಷ್ಟೇ.
ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬಾ ತುಂಬಾ ಧನ್ಯವಾದ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಓದು ಮನುಷ್ಯನ ಪ್ರಜ್ಞೆಯನ್ನ ಸೂಕ್ಷ್ಮಗೊಳಿಸುತ್ತೆ ಮತ್ತು ಕೂತಲ್ಲಿಯೇ ಲೋಕಜ್ಞಾನ ಮಾಡಿಸುತ್ತೆ. ಓದೋಣ, ಪ್ರಜ್ಞಾವಂತರಾಗೋಣ.